ಸರಿ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ Sitavva Dundappa Jodatti ಅಂತಂದು. ನಮ್ಮೂರ ಚಿಕ್ಕೋಡಿ ತಾಲೂಕು ಕಬ್ಬೂರ, ಜಿಲ್ಲೆ ಬೆಳಗಾವ. ನಾನು ಒಂದು ದೇವದಾಸಿ ಮಹಿಳೆನ. ನನಗೆ ನಮ್ಮ ತಂದೆ ತಾಯಿಗೆ 6 ಜನ ಹೆಣ್ಣು ಮಕ್ಕಳಿದ್ದ ಕಾರಣಕ್ಕಾಗಿ ಅವ್ರನ್ನೆಲ್ಲ ಮದುವೆ ಮಾಡಿಕೊಟ್ಟ ನಂತರ ನಮಗೆ ನೋಡ್ಕೋಬೇಕು ಅಂತಂದ್ರೆ ನಮ್ಮ ತಂದೆ ತಾಯಿ ನನಗೆ 6 ವರ್ಷದಕ್ಕಿದ್ದಾಗ ನನ್ನ ಮುತ್ತು ಕಟ್ಟಿ ದೇವದಾಸಿ ಮಾಡಿದ್ರು. ಆವಾಗ ಮುತ್ತು ಕಟ್ಟಿ ದೇವದಾಸಿ ಮಾಡುವಾಗ ನನಗೇನೂ ಅನಿಸ್ಲಿಲ್ಲ. ಯಾಕಂದ್ರೆ ಹಸಿರು ಬಳೆ, ಹಸಿರು ಸೀರೆ, ತಾಳಿ, ಕಾಲುಂಗುರ ಎಲ್ಲ ಹಾಕಿದಾಗ ನನಗೆಲ್ಲ ಖುಷಿ ಅನಿಸ್ತು. ನನಗೆ ಅಷ್ಟೊಂದು ಏನೂ ಗೊತ್ತಾಗ್ತಿರ್ಕಿಲ್ಲ. ಆದ್ರೆ ಅಲ್ಲಿಂದ ಬಂದ ನಂತರ, ಯಲ್ಲಮ್ಮ ಗುಡ್ಡದಿಂದ ಬಂದ ನಂತರ ನಾನು ಸಾಲಿಗೆ ಹೋಗಾಕ ಸ್ಟಾರ್ಟ್ ಮಾಡಿನ. ಸ್ಕೂಲ್ದಾಗ ಎಲ್ಲ ನಮ್ಮ ಫ್ರೆಂಡ್ ಎಲ್ಲ ಏನು ಕೇಳಾಕತ್ತರು, ನಿನ್ನ ಮದುವೆ ಯಾವಾಗಾಯ್ತು, ಯಾವ ಊರಿಗೆ ಕೊಟ್ಟರು, ನಿನ್ನ ಗಂಡ ಏನು ಮಾಡ್ತಾ ಅಂತಂದು ಎಲ್ಲ ನಮ್ಮದೆಲ್ಲ ಚುಡಾಯ್ಸಾಕತ್ತಾರ. ಆವಾಗ ನನಗೆ ಕೆಟ್ಟ ಅನಿಸ್ತು. ನಾ ಹಂಗೆ ಅಳ್ಕೋತ ಮನೆಗೆ ಬಂದಿನ. ಬಂದ ನಂತರ ಹಂಗೆ ನಾ ಮತ್ತು ನಮ್ಮ ತಂದೆಗೆ ಹುಷಾರಿಲ್ಲ ಅಂತಂದಂದು ನಮ್ಮ ತಾಯಿ ಒಬ್ಬಾಕೆ ದುಡುಕಿ, ನಮ್ಮ ಅಕ್ಕಗಳ್ದೆಲ್ಲ ಡೆಲಿವರಿ ಮಾಡಬೇಕು, ಅವ್ರದ್ದು ಆಗು ಹೋಗುಗಳ ಬಗ್ಗೆ ಎಲ್ಲ ಮಾಡ್ಬೇಕಂತಂದ್ರೆ ನಮ್ಮ ತಾಯಿ ಒಬ್ಬಾಕೆ ದುಡಿದ್ರೆ ಆಗಂಗಿಲ್ಲ ಅಂತಂದು ಹೇಳಿಬಿಟ್ಟು ನಾ ಏನು ಮಾಡ್ತೇನೆ, ಒಂದು ದಿವಸ ಸ್ಕೂಲ್ ಸೂಟಿ ಇದ್ರೂ ಕೂಡ ನಾ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ದೆ. ಹಂಗೆ ಕೂಲಿ ಕೆಲಸ ಮಾಡ್ಕೊತನ ಬಂದ ಟೈಮ್ದಾಗ ನನಗೆ 7ನೇ ಕ್ಲಾಸ್ ನಾ ಓದಿನ, ಹಂಗೆ ಕಷ್ಟಪಟ್ಟು ಓದ್ನ. ಆದರೂ ಇನ್ನೂ ನಾ ಕನಿಷ್ಠ ಇಲ್ಲಂದ್ರೆ ಒಂದು 10th ತನಕ ಅದು ಓದಬೇಕು ಅಂತಂದು ನನಗೆ ಭಾಳ ಆಸೆ ಇತ್ತು. ಆದರೂ ನಂಗೆ ಆ ಆಸೆ ಈಡೇರಲಿಲ್ಲ ಅಂತಂದು ಹೇಳ್ತೇನೆ ನಾನು. ಯಾಕಂದ್ರೆ ನಮ್ಮ ತಂದೆ ತಾಯಿ, ನಮ್ಮ ತಂದೆಗೆ ಹುಷಾರಿಲ್ಲ ಅಂತಂದು ನಂಗೆ ಕಲ್ಸೋಕ್ಕಾಗೋದಿಲ್ಲ ನಮ್ಮ ತಂದೆ ತಾಯಿಗೆ. ನಂತರ ನಮ್ಮ ತಂದೆನೂ ತೀರ್ಕೊಂಡು ಹೋದರು. ತೀರ್ಕೊಂಡು ಹೋದ ನಂತರ ನನಗೆ ಆ ಒಂದು ದೇವದಾಸಿ ಪದ್ಧತಿಗೆ ಏನು ಒಳಗಾಗಿದ್ನ, ಆವಾಗ ನನಗೆ ಬೇರೆದವ್ರ ಒಂದು ಸಂಬಂಧ ಇಟ್ಕೊಂಡಾಗ ನನಗೆ 17 ವರ್ಷದಾಗ ನಂಗೆ 2 ಮಕ್ಕಳಾದವು. 17 ವರ್ಷದಾಗ 2 ಮಕ್ಕಳಾದ್ರೆ ಹಂಗೆ ಕೂಲಿನಾಲಿ ಮಾಡ್ಕೊತ ನಾನು ಹೊಂಟಿದ್ದೆ. ನಾನು ಮಾಡ್ಕೊತ ಹೋದಾಗ ನನಗೆ 2 ಮಕ್ಕಳಾದವು. 17 ವರ್ಷದಾಗ 2 ಮಕ್ಕಳಾದವು ಅಂತಂದ್ರೆ ಅದ್ರ ಏನೂ ನನಗೆ ಅರಿವಿನ ಇದ್ದಿರಲಿಲ್ಲ. ಆವಾಗ 1991ದಾಗ, 1991ನೇ ಇಸ್ವಿದಾಗ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮ ಮತ್ತು ಮೈರಾಡದವ್ರು ಬಂದ್ರು. ಅವ್ರದ್ದು ಏನು ಉದ್ದೇಶ ಇಟ್ಕೊಂಡು ಬಂದ್ರದು, ದೇವದಾಸಿ ಪದ್ಧತಿ ಬೆಳಗಾವಿ ಜಿಲ್ಲೆದಾಗ ಭಾಳ ಐತಿ, ಈ ಪದ್ಧತಿಯನ್ನು ನಾವು ತಡೆಗಟ್ಟಬೇಕು ಅಂತಂದು ಬಂದ್ರೆ. ಆವಾಗ ಬಂದ ನಂತರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಇರುವಂಥ ದೇವದಾಸಿ ಮಹಿಳೆಯರು ಎಷ್ಟು ಅದಾರು ಅಂತಂದು ಸರ್ವೆ ಮಾಡಿದಾಗ 3600 ಜನ ಅದಾರ ತಂದು ಒಂದು ಲಿಸ್ಟ್ ಮಾಡ್ಕೊಂಡಾರ. ಲಿಸ್ಟ್ ಮಾಡ್ಕೊಂಡು ಅವರು ಎಲ್ಲಿ ಒಂದು ಮೂಲ್ಯಾಗ ಕೂತು ಹೋಗಲಿಲ್ಲ. ಆದ್ರೆ ಪ್ರತಿಯೊಂದು ಪಂಚಾಯತಿದಿಂದ ಲಿಸ್ಟ್ ತೊಗೊಂಡಿದ್ದಾರಲ್ಲ, ಆ ಒಂದು ಪಂಚಾಯತಿಗೆ 3-4 ಹಳ್ಳಿ ಬರ್ತಿದ್ವು. ಆ 3-4 ಹಳ್ಳಿಗೆ ಹೋಗಿ ಪ್ರತಿಯೊಬ್ಬರಿಗೆ ಭೇಟಿಯಾದಾಗ ನಾವು ಈ ಪದ್ಧತಿ ತಡೆಗಟ್ಟಬೇಕು ಅಂತಂದು ಭೇಟಿ ಹಾಕಿ ಬಂದ್ರೆ ನಾವು ಸಿಗ್ತಿರ್ಕಿಲ್ಲ. ಯಾಕಂತಂದ್ರೆ ನಾವು ಅನ್ಸ್ತಿದ್ವಿ, ನಮಗೆ ಭಯ ಇತ್ತು, ಯಾರೋ ಎಲ್ಲಿಂದ ಬಂದಾರಪ್ಪ ಇವ್ರು ಕರ್ಕೊಂಡು ಹೋಗಿ ಮದ್ವೆ ಮಾಡ್ತಾರೋ ಇಲ್ಲಾಂದ್ರೆ ಮಾರ್ತಾರೋ ಅನ್ನೋದೊಂದು ಭಯ ಇತ್ತು. ಹೀಗಾಗಿ ನಾವು ಭಾಳ ಅವರು ಪ್ರಯತ್ನ ಮಾಡಿದಾರೆ. ನಮ್ಮ ಸಮುದಾಯದ ಲೀಡರ್ಗಳಿಗೆ ಒಂದು ಹಿರಿಯರ ತಂದಿರ್ತಾರಲ್ಲ, ಅವ್ರಿಗೆಲ್ಲ ಭೇಟಿ ಆದ್ರೆ, ಇಲ್ಲ ನಾವು ದೇವದಾಸಿ ಪದ್ಧತಿ ತಡೆಗಟ್ಟಬೇಕಂತ ಬಂದೆವು, ಇದು ಮೂಢನಂಬಿಕೆ ಐತಿ, ಅದಕ್ಕಾಗಿನ ಅವ್ರು ನಮಗೆ ಸಿಗಾಕತ್ತಿಲ್ಲ, ಅವ್ರನ್ನ ನಮಗೆ ಒಂದು ಕಡೆ ಕೂಡಿಸ್ಬೇಕು ಅಂತಂದು ನಮ್ಮಲ್ಲಿ ಊರಿನ ಹಿರಿಯರಿಗೆಲ್ಲ ಮತ್ತು ನಮ್ಮ ಸಮುದಾಯದ ಹಿರಿಯರ್ದಾಗೆಲ್ಲ ಭೇಟಿಯಾದಾಗ ಅವ್ರು ನಮಗೆಲ್ಲ ಕೂಡಿಸಿ, ಇಲ್ಲ ಅವ್ರು ಏನೋ ನಿಮ್ಗೆ ಹೇಳಕ್ಕೆ ಬಂದಾರೋ ಏನೋ ಮಾಡಕ್ಕೆ ಬಂದಾರೋ, ಅದಕ್ಕಾಗೇನ ನಾವು ನಿಮ್ಮ ಹಿಂದೆ ಇರ್ತೇವೆ, ನೀವು ಅವ್ರು ಏನು ಹೇಳ್ತಾರೆ ಕೇಳ್ರಿ ಅಂತಂದಾಗ ಆವಾಗ ನಮಗೆಲ್ಲ ಭೇಟಿ ಮಾಡಿರಿ. ಈ ದೇವದಾಸಿ ಪದ್ಧತಿ ಯಾರು ಮಾಡ್ತಾರೋ, ಏನು ಕಾರಣಕ್ಕಾಗಿ ಮಾಡ್ತಾರೋ ಅಂತಂದು ನಮಗೆಲ್ಲ ಕೇಳಕತ್ತಾರ. ಅವಾಗ ಕೇಳಕತ್ತಾಗ ದೇವದಾಸಿ ಪದ್ಧತಿ ಬರೇ ಮಾದಿಗ ಮತ್ತು ಕಾಂಬ್ಳೆ ಜಾತಿ ಒಳಗೆ ಅಷ್ಟೇ ಐತಿ ಅಂತಂದು. ಅವ್ರು ಅಷ್ಟೇ ಯಾಕೆ ಮಾಡ್ತಾರೋ, ಏನು ಕಾರಣದಿಂದ? ಮಕ್ಕಳು ಗಂಡ ಮಕ್ಕಳು ಇಲ್ಲ ಅಂತಂದಂದ ಆ ಒಂದು ಕಾರಣದಿಂದ ಮುತ್ಕಟ್ಟಿ ದೇವದಾಸಿ ಮಾಡ್ತಾರೋ. ಮಕ್ಕಳು ಆಗಂಗಿಲ್ಲ ಅಂತಂದಂದು ಹರಕೆ ಹೊರ್ತಾರೆ ಎಲ್ಲಮ್ಮಗ. ಮಕ್ಳು ಆಗಂಗಿಲ್ಲ ಅಂತಂದಂದ ಫಸ್ಟ್ ಆಕೆ ಹೊಟ್ಲೆ ಆದ್ರಂದ್ರೆ ಅದು ಹೆಣ್ಣು ಹುಟ್ಟಿತಂದ್ರೆ ನಿನಗೆ ಮುತ್ತು ಕಟ್ಟಿ ದೇವದಾಸಿ ಮಾಡ್ತೇನೋ ಅಂತಂದಂದು ಅದು ಒಂದು ಹರಕೆ. ನಂತರ ಏನೋ ಜೋಗಪ್ಪ ಆಗಲಿ ಏನೋ ದೇವರು ಕನಸಿನಾಗ ಬತ್ತಂತಂದ್ರೆ ನಂಗೆ ಜೋಗಪ್ಪ ಕನಸಿನಾಗ ಬಂದಾನು, ಎಲ್ಲೋ ಕನಸಿನಾಗ ಬಂದಾಳು, ನನಗೆ ನಮ್ಮ ಮನ್ಯಾಗ ಒಂದು ಹುಡುಗಿ ಅದಾಳ, ಆಕಿನ ಮುತ್ತು ಕಟ್ಟಿ ದೇವದಾಸಿ ಮಾಡಬೇಕು ಅಂತಂದು ಅದನ್ನು ಒಂದು ನಮ್ಮ ಕಾರಣ ಇಟ್ಕೊಂಡು ದೇವದಾಸಿ ಮಾಡ್ತಾರೆ. ನಂತರ ನಾಲ್ಕು ಜನ ಗಂಡು ಮಕ್ಳಿದ್ರೂ ಒಬ್ಬಾಕಿ ಹೆಣ್ಣು ಮಗಳು ಇರ್ತಾಳೆ, ಆಕೆ ಒಬ್ಬಾಕಿ ನಮ್ಮ ಮನ್ಯಾಗ ಇರ್ಲಿ ಬಿಡು ಅಂತಂದಂದು ಈ ಕಾರಣದಿಂದನೂ ದೇವದಾಸಿ ಆಗ್ತಾರೆ. ನಂತರ ಈಗ ಏನೋ ಹುಣ್ಣ ರೋಗ ಕಾಯಿಲೆ ಜ್ವರ ಎಲ್ಲ ಬಂದಂದ್ರೆ ಮೊದಲೆಲ್ಲ ಜನ ಏನು ಮಾಡ್ತಿದ್ರು, ಹಾಸ್ಪಿಟ್ಲಿಗೆ ಹೋಗ್ತಿರ್ಕಿಲ್ಲ. ಯಾರೋ ಒಂದು ಸ್ವಾಮೀಜಿ ಆಗಿರ್ಬೋದು, ಒಬ್ಬರು ದೇವ್ರ ಹೇಳ್ತಾರಲ್ಲ ಅವ್ರ ಕಡೆ ಹೋಗೋದು. ನಮ್ಮ ಮಗಳಿಗೆ ಯಾಕೋ ಜ್ವರ ಬಂದವ್ರು ಏನೋ ನೋವಾಗಿತ್ತು ನೋಡ್ರಿ ನನ್ನ, ಅವ್ರು ಏನು ಹೇಳ್ತಿದ್ರು, ಇಲ್ಲ ಇದು ಎಲ್ಲಮ್ಮ ಜಡಿ ಐತಿ, ಇದನ್ನು ಮುತ್ತು ಕಟ್ಟಿ ದೇವದಾಸಿ ಮಾಡ್ರೆ ವಾಸಿ ಆಗ್ತೈತಿ ಅಂತಂದು ಹೇಳ್ತಾರೆ. ಅದಕ್ಕೂ ಅದು ಒಂದು ಕಾರಣ ಆತಂದಂದ. ನಂತರ ತಲೆ ಒಳಗೆ ಜಡಿ ಇರ್ತೈತೆ, ಅದು ಮೆಟೆಡ್ ಹೇರ್ ಅಂತಂದು ಹೇಳ್ತೀವಿ ನಾವು. ಅದು ಇದ್ದ ಕಾರಣಕ್ಕಾಗಿ ಯಾರೂ ಮದುವೆ ಆಗಂಗಿಲ್ಲ ಅಂತಂದಂದ ಆ ಒಂದು ಕಾರಣದಿಂದನೂ ಕೂಡ ದೇವದಾಸಿ ಮಾಡ್ತಿದ್ರು ಅಂತಂದಂದ. ನಂತರ ಒಟ್ಟಿನಾಗ ಹೇಳ್ಬೇಕಂದ್ರೆ ಊರಿಗೆ ಮಳೆ ಆಗಂಗಿಲ್ಲ, ಬೆಳೆ ಬರಂಗಿಲ್ಲ, ಹುಣ್ಣ ರೋಗ ಬರ್ತೈತೆ ಅಂತಂದ ಊರಿನ ಜನ ಎಲ್ಲ ಕುಡ್ಕೊಂಡು ಕೂಡ ಮುತ್ತು ಕಟ್ಟಿ ದೇವದಾಸಿ ಮಾಡ್ತಿರು ಅಂತಂದ. ಆಯಿತು, ಇದೆಲ್ಲ ನೀವೆಲ್ಲ ಈ ಕಾರಣದಿಂದ ದೇವದಾಸಿ ಆಗ್ತೀರಿ, ಆದ್ರೆ ಎಲ್ಲಮ್ಮಗ ಹೆಚ್ಚಿನ ಜಾತಿಯವರು ಹೋಗ್ತಾರಿಲ್ಲ ಅಂತಂದು ಕೇಳಿದ್ರೆ, ಹೌದ್ರಿ ಹೆಚ್ಚಿನ ಜಾತಿಯವ್ರು ಎಲ್ಲರೂ ಹೋಗ್ತಾರೋ, ಅವ್ರ ಈ ಕಾರಣಗಳು ಆ ಜಾತಿ ಒಳಗೂ ಇರ್ಬೋದಲ್ಲ ಅಂತಂದು ಕೇಳಿದ್ರೆ, ಹೌದ್ರಿ ಅವ್ರ ಜಾತಿ ಒಳಗೂ ಇರ್ತಾವೆ, ಹೆಚ್ಚಿನ ಜಾತಿ ಒಳಗೂ ಕೂಡ ಇವೆಲ್ಲ ಕಾರಣಗಳು ಇರ್ತಾವು, ಮಾತ್ರ ಅವ್ರು ಯಾಕೆ ದೇವದಾಸಿ ಆಗಂಗಿಲ್ಲ, ನೀವು ಯಾಕೆ ಆಗ್ತೀರಿ ಅಂತಂದು ಸಾಕಷ್ಟು ನಮ್ಗೆ ತಿಳುವಳಿಕೆ, ಅವೇರ್ನೆಸ್, ಟ್ರೈನಿಂಗ್ ಎಲ್ಲ ಮಾಡಿದ್ರು. ಟ್ರೈನಿಂಗ್ ಮಾಡಿದ ನಂತರ ಅವಾಗ ನಮಗೊಂದು ಸ್ವಲ್ಪ ಅರಿವು ಬಂತು ಅಂತಂದು ಹೇಳ್ತೀವಿ ನಾವು. ಹೌದಲ್ಲ, ನಾವೇ ಯಾಕೆ ದೇವದಾಸಿ ಆಗಬೇಕು, ನಾವೇ ಯಾಕೆ ಹಾಡು ಅನ್ಬೇಕು, ನಾವೇ ಯಾಕೆ ಡ್ಯಾನ್ಸ್ ಮಾಡಬೇಕು ಅಂತಂದು ಎಲ್ಲ ಜನ ಎಲ್ಲರಿಗೂ ಒಂದು ಸ್ವಲ್ಪ ಅರಿವು ಮೂಡ್ತು ಅಂತಂದು. ಆವಾಗ ಇಲ್ಲ ಈ ಪದ್ಧತಿ ಬಿಡಬೇಕು ನೀವು ಅಂತಂದು ಹೇಳಿದ್ರು. ಪದ್ಧತಿ ಬಿಡ್ಬೇಕಂದ್ರೆ ನಮ್ಮ ಜೀವನ ಹೆಂಗೆ ಅಂತಂದಾಗ, ಇಲ್ಲ ನೀವು ಏನು ಉದ್ಯೋಗ ಮಾಡ್ತೀವಂತಿರಲ್ಲ, ಆ ಉದ್ಯೋಗದಾಗ ನಾವು ಟ್ರೈನಿಂಗ್ ಕೊಡ್ತೇವೆ, ಟ್ರೈನಿಂಗ್ ಕೊಟ್ಟ ಸರ್ಕಾರದಿಂದ ಸಬ್ಸಿಡಿ ತರಿಸ್ತೇವೆ, ಬ್ಯಾಂಕ್ನಿಂದ ಲೋನ್ ಕೊಡ್ತೇವೆ ಅಂತಂದ. ಅವಾಗೆಲ್ಲ ಜನರಿಗೆ ಅಗರಬತ್ತಿ, ಮೇಣಬತ್ತಿ, ಚಾಪೀಸ, ಊದಿನ ಕಡ್ಡಿ, ಕರ್ಪೂರ, ಹಪ್ಪಳ, ಚರ್ಮಗಾರಿಕೆ, ಕೈಮಗ್ಗ, ಈ ಬೇರೆ ಬೇರೆದ ಜನರಿಗೆ ಬೇರೆ ಬೇರೆದ ಎಲ್ಲ ಟ್ರೈನಿಂಗ್ ಮಾಡಿದ್ರು. ಟ್ರೈನಿಂಗ್ ಕೊಟ್ಟ ಸರ್ಕಾರದಿಂದ ಸಬ್ಸಿಡಿ ತರಿಸ್ರೆ, ಬ್ಯಾಂಕಿನಿಂದ ಲೋನ್ ಕೊಡ್ತಾರೆ. ಅವಾಗ ಇದನ್ನು ಬರೇ ನಾವು ಲೋನ್ ಕೊಡೋದ, ಸಾಲ ಕೊಡ್ಸೋದ ಮತ್ತು ಅವ್ರದ್ದು ಜೀವನ ಮಾಡಿಸ್ಕೊಳ್ಳೋದು, ಇದು ಒಂದು ಕಡೆ ಆತ. ಆದ್ರೆ ಈ ಪದ್ಧತಿ ಎಲ್ಲಿ ಹುಟ್ಟೈತಿ? ಸವದತ್ತಿ ಯಲ್ಲಮ್ಮ ಗುಡ್ದಾಗ ಹುಟ್ಟೈತಿ. ಆ ಒಂದು ಯಲ್ಲಮ್ಮ ಗುಡ್ದಾಗ ಈ ಜಾತ್ರೆ ಅವೇರ್ನೆಸ್ ಕಾರ್ಯಕ್ರಮ ಮಾಡಬೇಕು ಅಂತಂದು ಅವರೆಲ್ಲ ಚರ್ಚೆ ಮಾಡಿದ್ರು. ಅವಾಗ ಚರ್ಚೆ ಮಾಡಿದಾಗ ಅವೇರ್ನೆಸ್ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಯಾವ ಥರ ಮಾಡೋದ? ಬೀದಿ ನಾಟಕ ಮಾಡೋದ, ವಾಲ್ ಪೇಂಟ್ ಮಾಡೋದ, ಧ್ವನಿವರ್ಧಕ ಪ್ರಚಾರ ಮಾಡೋದ, ನಂತರ ಅದು ಕರಪತ್ರ ಹಂಚೋದ, ಯಾರ್ಯಾರ ಮುತ್ತು ಕಟ್ಟಿ, ಅಲ್ಲಿ ಯಲ್ಲಮ್ಮ ಗುಡ್ದಾಗ ಮುತ್ತು ಕಟ್ಟಕ್ಕೆ ಪ್ರಯತ್ನ ಮಾಡ್ತಾರೆ. ಮುತ್ತು ಕಟ್ಟಾಕತ್ತಿರಂದ್ರೆ ಗುಪ್ತಾಚಾರಿಕೆ ತಂದು ಮಾಡಿ ಅದನ್ನೆಲ್ಲ ಸ್ಟಾಪ್ ಮಾಡೋದ. ಅಂಥ ಒಂದು ಕಾರ್ಯಕ್ರಮದಾಗೆಲ್ಲ ನಮ್ಮನ್ನೆಲ್ಲ ಇನ್ವಾಲ್ವ್ ಮಾಡ್ಕೊಳಕತ್ತಾರ. ಅವಾಗ ಎಲ್ಲ ಇನ್ವಾಲ್ವ್ ಮಾಡ್ಕೊಳ್ಳೋಣ ಅವಾಗ ನಮಗೆ ಒಂದು ಸ್ವಲ್ಪ ತಿಳುವಳಿಕೆ ಬಂದೈತಿ, ಇವರು ಎಲ್ಲ ಒಂದು ಧೈರ್ಯ ಬಂದು ಆಗಿದಾರು, ಇವ್ರನ್ನ ಯಾಕೆ ನಾವು ವಾಲಂಟಿಯರ್ನ ತೊಗೋಬಾರ್ದು ಅಂತಂದು ಅಂದ್ಕೇಸಿಂದ 1996ದಾಗ ನಮಗೆ ವಾಲಂಟಿಯರ್ನ ತಂದು ಕೆಲ್ಸಕ್ಕೆ ತೊಗೊಂಡ್ರು. ತಗೊಂಡ ನಂತರ ಈಗ ಯಲ್ಲಮ್ಮ ಗುಡ್ಡ ಜಾತ್ರೆ ಒಳಗೆ ಜಾತ್ರೆಗೆ ಯಾರು ಬಂದಿರ್ತಾರಲ್ಲ, ಇದ್ರ ಬದಲಾಗಿ ಎಲ್ಲ ತಿಳ್ಕೊತಾರೆ. ಆದ್ರೆ ಹಳ್ಳಿ ಒಳಗೆ ಇದ್ದಂಥ ಜನರಿಗೂ ಅವೇರ್ನೆಸ್ ಮಾಡಬೇಕು ಅಂತಂದು ಹಳ್ಳಿ ಒಳಗೂ ಕೂಡ ಬೀದಿ ನಾಟಕ ಮಾಡೋದ, ವಾಲ್ ಪೇಂಟ್ ಮಾಡೋದ, ಬೋರ್ಡ್ ಬರೆಯೋದ, ಕರಪತ್ರ ಹಚ್ಚೋದ, ಇದನ್ನೆಲ್ಲ ಮಾಡಕತ್ತಾರ. ಜೊತೆಗೆ ಇನ್ನೊಂದು ಏನು ಮಾಡಕತ್ತಾರ ಅಂದ್ರೆ ಪ್ರತಿಯೊಂದು ಹಳ್ಳಿ ಒಳಗೆ ಗ್ರಾಮ ಜಾಗೃತಿ ವೇದಿಕೆ ಅಂತಂದು ಮಾಡಿದಾರೆ. ಅಲ್ಲಿ ಎಲ್ಲರೂ ಬರ್ತಾರೆ, ಪಂಚಾಯತಿ ಮೆಂಬರ್ ಆಗಿರ್ಬೋದು, ಅಂಗನವಾಡಿ ಟೀಚರ್ಗಳ, ನಂತರ ಗ್ರಾಮದ ಹಿರಿಯರ ಎಲ್ಲರೂ ಅಲ್ಲೆಲ್ಲ ಶಿಕ್ಷಕರೆಲ್ಲ ಕೂಡಿ ಒಂದು ವೇದಿಕೆ ಮಾಡಿದ್ರು. ಯಾಕಂದ್ರೆ ಒಂದು ಊರಾಗ 10 ಜನ ಇದ್ರಂದ್ರೆ 11 ಅವ್ರು ಅಲ್ಲಿ ಹುಟ್ಕೋಬಾರ್ದು. ಅವರು ಯಾರು ಮುತ್ತು ಕಟ್ಟಿ ದೇವದಾಸಿ ಮಾಡಕತ್ತಾರಂದ್ರೆ ಅವರು ಅದನ್ನು ಸ್ಟಾಪ್ ಮಾಡಬೇಕು, ಅವರು ಅದನ್ನು ನಿಲ್ಲಿಸಬೇಕು ಅಂತಂದು ಜಾಗೃತಿ ವೇದಿಕೆ ತಂದು ಮಾಡಿದ್ರು. ನಂತರ ಅದು ಪ್ರತಿಯೊಂದು ಮೊದಲು ನಮ್ಮ ದೇವದಾಸಿ ಹೆಣ್ಮಕ್ಳೆಲ್ಲ ಏನು ಮಾಡ್ತಿದ್ರು ಅಂತಂದ್ರೆ, ಹೊಸ್ತಿಲ್ ಹುಣ್ಣಿಮ್ಯಾಗ, ರಂಡಿ ಹುಣ್ಣಿಮ್ಯಾಗ ಕೈಯಾಗಿನ ಬಳೆ ಒಡೆದ ಎಲ್ಲಮ್ಮ ವಿಧವೆ ಆಗಿದಾಳು, ರಂಡೆ ಆಗಿದಾಳು ಅಂತ ಹೇಳಿಬಿಟ್ಟು ಒಂದು ತಿಂಗಳೆಲ್ಲ ಕೈಯಾಗಿನ ಬಳೆ ಒಡೆದ ಬಳಿಗೆ ರೊಕ್ಕ ಕೊಡ್ರಿ ಅಂತಂದು ಎಲ್ಲ ಕೇಳ್ಕೊ ತಿರ್ಗಾಡ್ತಾರೆ. ಅದಕ್ಕಾಗಿ ಅವ್ರು ಏನು ಮಾಡಿದಾರೆ, 1994ದಾಗ ಪರಿವರ್ತನಾ ದೀಕ್ಷಾ ವಿಧಿ ಅಂತಂದು ಯಲ್ಲಮ್ಮ ಗುಡ್ದಾಗ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಆ ಒಂದು ಕಾರ್ಯಕ್ರಮಕ್ಕೆ ಸ್ವಾಮೀಜಿಗಳನ್ನ, ದೊಡ್ಡ ದೊಡ್ಡ ಅಧಿಕಾರಿಗಳನ್ನ, MLA, MPಗಳನ್ನೆಲ್ಲ ಕರೆಸ್ಬಿಟ್ಟು ಬಳೆ ಹಾಕೋದು, ಬಳೆ ಒಡೆಯೋ ದಿವಸ ಬಳೆ ಹಾಕೋ ಕಾರ್ಯಕ್ರಮ ಮಾಡಿದ್ರು. ನಂತರ ಒಂದು ಹೋಮ ಮಾಡಿದ್ರು. ಆ ಹೋಮದಾಗ ಒಂದು ಪಾರಿವಾಳ ಹಾರಿಸ್ಯಾರ. ಅಲ್ಲಿ ಏನತ್ತಂದ್ರೆ ಇವರ ದೇವದಾಸಿನೂ ಅಲ್ಲ, ಯಾರು ಇವರ ಒಂದು ವಿಶೇಷ ಮಹಿಳೆಯರು ಅಂತಂದು ಪಾರಿವಾಳ ಹಾರಿಸೋ ಮುಖಾಂತರ ಒಂದು ಕಾರ್ಯಕ್ರಮ ಮಾಡ್ಯಾರ. ಬಳೆ ಹಾಕೋ ದಿವಸ ಬಳೆ ಒಡೆಯೋ ದಿವಸ ಬಳೆ ಹಾಕೋ ಕಾರ್ಯಕ್ರಮ ಮಾಡ್ಯಾರ. ಅದು ಯಾರಿಂದ? ಸ್ವಾಮೀಜಿಗಳು ಬಂದಿದ್ರು. ಸ್ವಾಮೀಜಿಗಳನ್ನ ಹೇಳಿದಾಗನ ದೇವದಾಸಿ ಆಗಿದಾರು. ಅದಕ್ಕಾಗಿನ ಅವ್ರು ಸ್ವಾಮೀಜಿಗಳು ಏನು ಹೇಳಿದರು, ನಾವು ಹೇಳಿದಾಗ ನೀವು ದೇವದಾಸಿ ಆಗಿದ್ರೆ ನಿಮ್ಮ ಕೊಳ್ಳಾಗ ಮುತ್ತದಾವು, ಈಗ ನಾವು ಹೇಳ್ತೇವೆ ಕೊಳ್ಳಾಗಿನ ಮುತ್ತು ತೆಗೀರಿ ನೀವು, ನಮ್ಮ ಜೋಳಿಗೆ ಒಳಗೆ ಹಾಕ್ರಿ, ಎಲ್ಲಮ್ಮ ಏನೋ ಕಾಡಿದ್ರು ನಮ್ಮನ್ನು ಕಾಡ್ಲಿ ಅಂತಂದು ಅವ್ರು ಹೇಳಿದಾಗ ಎಲ್ಲರೂ ಕೊಳ್ಳಾಗಿನ ಮುತ್ತೆಲ್ಲ ತೆಗೆದು ಅವ್ರ ಜೋಳಿಗೆ ಒಳಗೆ ಹಾಕಿದ್ರು. ಹಾಕಿದ ನಂತರ ನಮಗೂ ಏನಾಗಿಲ್ಲ, ಅವ್ರಿಗೂ ಏನಾಗಲಿಲ್ಲ. ನಂತರ ಆ ಒಂದು ಎಲ್ಲ ಕಾರ್ಯಕ್ರಮ ಯಲ್ಲಮ್ಮ ಗುಡ್ದಾಗ ಮಾಡಿದ್ರು. ಮತ್ತು 1995ದಾಗೂ ಕೂಡ ಪ್ರತಿಯೊಂದು ಹಳ್ಳಿ ಒಳಗೂ ಕೂಡ ಅದನ್ನು ಕಾರ್ಯಕ್ರಮ ಮಾಡಿದಾಗ ಆ ಕಾರ್ಯಕ್ರಮದಿಂದ ಒಳ್ಳೆ ಇಂಪ್ಯಾಕ್ಟ್ ಆಯ್ತು. ಆದ್ರೆ ಎಲ್ಲ ಜನ ಬದಲಾವಣೆ ಆದ ನಂತರ ಅವ್ರದ್ದು ಅವಧಿ ಮುಗೀತತ್ತ, ಮುಗ್ಯಾಕೆ ಬಂತ ಅವ್ರದ್ದು ಪ್ರಾಜೆಕ್ಟ್.
ಮುಗಿಯಾಕೆ ಬಂದಾಗ ಇದು ನಮ್ದು ಮೈರಾಡ ಅಂತಂದು ಅದು ಒಂದು ಸಪ್ರೇಟ್ ಸಂಸ್ಥೆ. ಮೈರಾಡದವ್ರದ್ದು ಏನು ಉದ್ದೇಶ ಇತ್ತಂದ್ರೆ HIV AIDS ಬಗ್ಗೆ ಎಲ್ಲ ಅವೇರ್ನೆಸ್ ಮಾಡಬೇಕು. ಎಂಥವ್ರಿಗೆ ಅವೇರ್ನೆಸ್ ಮಾಡಬೇಕು? ಕಾಲೇಜ್ ಸ್ಟೂಡೆಂಟ್ಗಳಿಗೆ, ಫ್ಯಾಕ್ಟ್ರಿ ಲೇಬರ್ಗಳಿಗೆ, ನಂತರ ದಾಬಾಗಳ್ದಾಗೆಲ್ಲ ಟ್ರಕ್ದವರೆಲ್ಲ ಬಂದು ನಿಂತಿರ್ತಾರೆ, ಅಂಥವ್ರಿಗೆಲ್ಲ HIV ಅಂದ್ರೆ ಏನು, ಏಡ್ಸ್ ಅಂದ್ರೆ ಏನು, HIV ಬರೋಕ್ಕಿಂತ ಮೊದಲು ಹೆಂಗಿರಬೇಕು, HIV ಬಂದ ನಂತರ ಹೆಂಗಿರಬೇಕು, ಅವ್ರ ಜನರನ್ನ ಹೆಂಗೆ ನೋಡ್ಕೋಬೇಕು ಅಂತ ಎಲ್ಲ ಜನರಿಗೆ ಅವರು ಅವೇರ್ನೆಸ್ ಮಾಡ್ತಿದ್ರು. ಮಾಡೋ ಟೈಮ್ದಾಗ ಅವರ ಏನು ಪ್ರಶ್ನೆ ಏನು ಮಾಡಿದ್ರು, HIV AIDS ಯಾರಿಂದ ಬರ್ತೈತಿ ಅಂತಂದಂದ, HIV AIDS ದೇವದಾಸಿ ಹೆಣ್ಮಕ್ಳಿಂದ ಬರ್ತೈತಿ ಅಂತಂದಾಗ ಅವಾಗ ಅವ್ರಿಗೆ ಫ್ಲ್ಯಾಶ್ ಆತ. ಹೆಂಗೋ ನಾವು ದೇವದಾಸಿ ಹೆಣ್ಮಕ್ಳ ಜೊತೆನೇ ನಾವು ಕೆಲಸ ಮಾಡತ್ತೇವಂದ್ರೆ ಅವ್ರದ್ದು ಆರೋಗ್ಯ ಬಗ್ಗೆನೂ ವಿಚಾರ ಮಾಡಿದಂಗಾತು, ಇದ್ರ ಬಗ್ಗೆನೂ ನಾವು ತಿಳ್ಕೊಂಡಂಗೆ ಅಂತಂದು ಹೆಲ್ತ್ ಕ್ಯಾಂಪ್ ಮಾಡಾಕತ್ರ. ಆವಾಗ ಬ್ಲಡ್ ಟೆಸ್ಟ್ ಮಾಡಿದ ಪ್ರತಿಯೊಬ್ಬರಿಗೆ ಬ್ಲಡ್ ಟೆಸ್ಟ್ ಮಾಡಿದಾಗ HIV positive ಯಾರಿಗೋ ಐತಿ ಅಂತಂದು ಯಾರ್ದು ಒಬ್ರದ್ದು ರಿಪೋರ್ಟ್ ಬರಲಿಲ್ಲ. ಬಟ್ ಏನು ಬತ್ತು ಅದ ನಮ್ದು STI ಕಾಯಿಲೆ. STI ಕಾಯಿಲೆ ಅಂತಂದ್ರೆ ಅದು ವಾಸಿ ಆಗುವಂಥದ್ದು ಒಂದು ಕಾಯಿಲೆ, ಅದು ಎಲ್ಲರಿಗೂ ಮಾಮೂಲಿ ಇರುವಂಥದ್ದು ಒಂದು ಕಾಯಿಲೆ. ಅದನ್ನು ಫಾಲೋಅಪ್ ಆಗೋ ಅದು ವಾಸಿ ಆಗೋವರೆಗೆ ಅದನ್ನು ಫಾಲೋಅಪ್ ಮಾಡ್ಕೇಸಿಂದ ಅಂಥ ಒಂದು ಕ್ಯಾಂಪ್ಗಳು ಮಾಡಿದ್ರು. ಆದ್ರೆ ಮೈರಾಡ್ದವ್ರಿಗೆ ಗೊತ್ತಿತ್ತು HIV ಯಾರಿಂದ ಬಂದೈತಿ, ಮಂಗನಿಂದ ಮಾನವ, ಫಸ್ಟ್ ಅಮೇರಿಕಾ ಬಂತು, ಅಲ್ಲಿಂದ ಬಂದ ಮಂಗನಿಂದ ಮಾನವ ಬಂತು. ನಮ್ಮ ಬೆಳಗಾವಿ ಜಿಲ್ಲೆದಾಗ ಉಗುರುಗಳನ್ನಂತ ಒಂದು ಸವದತ್ತಿ ತಾಲೂಕು, ಉಗುರುಗಳ್ದಾಗ ಒಬ್ಬ ವ್ಯಕ್ತಿಗೆ ಬಂದಿತ್ತ. ಆ ವ್ಯಕ್ತಿದಿಂದ ಇದೆಲ್ಲ ಜನರಿಗೆ ಹರಡೈತಿ. ಈ ಥರದಿಂದ ಸಿರಂಜಿದಿಂದ ಆಗಿರ್ಬೋದು, ಬ್ಲಡ್ದಿಂದ ಆಗಿರ್ಬೋದು, ಇದರಿಂದ ಎಲ್ಲ ಬರ್ತೈತಿ ಅಂತಂದ ಅವ್ರಿಗೆಲ್ಲ ಗೊತ್ತಿತ್ತ. ಆದರೂ ಈಗ ಜನ ಹೇಳತ್ತಿದಾರಲ್ಲ ದೇವದಾಸಿ ಮಹಿಳೆಯರಿಂದ ಬಂದೈತಿ ಅಂತಂದ ಅಂದಾಗ ಅದನ್ನು ಕ್ಲಿಯರ್ ಮಾಡ್ಕೋಬೇಕಂತಂದ ಹೆಲ್ತ್ ಕ್ಯಾಂಪ್ ಮಾಡಿದ್ರ. ಅವಾಗ ಯಾರ್ದು ಬರ್ದಿಲ್ಲ ಅಂತಂದ ಕಿಶಿಂದ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಅಂತಂದು. ಅದೇ ಥರನ ಎಲ್ಲ ಸಾಕಷ್ಟು ಈ ಎಲ್ಲ ಕೆಲಸ ಮಾಡತ್ತೀವಿ ಅಂದ್ರೆ ಅವ್ರ ಮಕ್ಕಳ ಬಗ್ಗೆ ಯಾಕೆ ನಾವು ಸ್ವಲ್ಪ ಕಾಳಜಿ ವಹಿಸಬಾರ್ದು ಅಂತಂದ ಪ್ರತಿಯೊಂದು ಮಕ್ಕಳು ಅವಾಗ ಎಷ್ಟು ಜನ ಮಕ್ಕಳು ಸ್ಕೂಲಿಗೆ ಹೋಗ್ತಾರೋ ಅಂತಂದು ಸರ್ವೆ ಮಾಡಿದಾಗ ಒಂದು ಸ್ವಲ್ಪ ಒಂದು ಡೇಟಾ ಸಿಗ್ತಾ. ಆ ಮಕ್ಕಳಿಗೆ ನಾವು ಸಪ್ರೇಟಾಗಿ ಸ್ಪೆಷಲ್ ಶಿಷ್ಯ ವೇತನ ಅಂತಂದು ಕೊಡಿಸ್ಬೇಕಂತಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಅರ್ಜಿ ಕೊಟ್ಟ ನಂತರ ಅವ್ರಿಗೆ ದೇವದಾಸಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಅಂತಂದು ಶಿಷ್ಯ ವೇತನ ಅಂತಂದು ಬರಾಕೈತೆ. ಇದೆಲ್ಲ ಮಾಡ್ಕೊಂಡು ಟೈಮ್ದಾಗ ಸರ್ಕಾರದಿಂದ ಸಿಗುವಂಥ ಸಹಾಯ ಸೌಲಭ್ಯದ ಕೊಡ್ಸಾಕತ್ತಾರ. ಮನೆಗಳಾಗಿರ್ಬೋದು, ಅವ್ರು ಉದ್ಯೋಗ ಮಾಡೋಕ್ಕಾಗಿರ್ಬೋದು, ಇದನ್ನೆಲ್ಲ ಕೊಡಿಸೋ ಟೈಮ್ದಾಗ ಆವಾಗ ಎಷ್ಟೋ ಕಾಲದಿಂದ ಪ್ರಾಚೀನ ಕಾಲದಿಂದ ಬಂದಂಥ ಈ ಪದ್ಧತಿ ಇಷ್ಟು ದಿವ್ಸನಾಗ 90% ಈ ಪದ್ಧತಿ ನಿಂತೈತಿ. ನಮ್ದು ಪ್ರಾಜೆಕ್ಟ್ ಮುಗೀತು, ನಾವು ವಾಪಸ್ ಹೋಗೋರು ನಾವಿನ್ನು ಆ ಒಂದು ಪದ್ಧತಿ ನಿಂತೈತಿ. ನಾವು ಹೋದ ನಂತರ ನಿಂತಂಥ ಪದ್ಧತಿ ಮತ್ತೆ ಹೊಳ್ಳಿ ಬರ್ಬೋದು ಅನ್ನೋದೊಂದು ಪ್ರಶ್ನೆ ಇಟ್ಕೊಂಡ ಅವಾಗ ಸ್ಪೆಷಲ್ ದೇವದಾಸಿ ಮಹಿಳೆಯರ್ದನ್ನ 65 ಸಂಘ ಇತ್ತು. 65 ಸಂಘದ ಇದರಿಂದ ಎರಡು ಎರಡು ಪ್ರತಿನಿಧಿಗಳನ್ನ ಕರೆಸಿ ನಮ್ದು ನಾವು ವಾಪಸ್ ಹೋಗ್ತೀವಿ, ನಮ್ದು ಪ್ರಾಜೆಕ್ಟ್ ನಮ್ದು ಮುಗ್ದೈತಿ, ನೀವು ಏನು ಮಾಡ್ತೀರಿ ಅಂತಂದಾಗ ನೀವು ಏನು ಹೇಳ್ತೀರಿ ಅದನ್ನು ನಾವು ಮಾಡ್ತೀವಿ ಅಂತಂದು ನಿಮ್ಮದಂತ ಆದಂಥದ್ದು ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಬೇಕು. ಸಂಸ್ಥೆ ಸ್ಟಾರ್ಟ್ ಮಾಡ್ಬೇಕಂದ್ರೆ ದುಡ್ಡು ಬೇಕು. ಅವಾಗ ಏನು ಮಾಡಬೇಕು ಅಂತಂದಾಗ ನೀವು ಎಲ್ಲರೂ 500 ರೂಪಾಯಿ ತುಂಬಿ ಮೆಂಬರ್ ಆಗಬೇಕು. ಅವಾಗ ಎಲ್ಲರೂ ನಾವು ಕೂಲಿ ನಾಲಿ ಮಾಡ್ಕೊಂಡು ನಾವು 500 ರೂಪಾಯಿ ತುಂಬಿ ಮೆಂಬರ್ ಮಾಡಿದ್ವು. ಮೆಂಬರ್ ಆಗಬೇಕು. ಹ್ಞೂ, ಅದು ನಾವು ಸಂಸ್ಥೆ ಮಾಡ್ಕೋಬೇಕು, ಸಂಸ್ಥೆ ಮಾಡ್ಕೊಂಡೆ ಸಂಸ್ಥೆ ನೀವು ನಡ್ಸ್ಕೊಂಡು ಹೋಗಬೇಕು ಅಂತಂದ್ರೆ. ಆದ್ರೆ ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕಾದ್ರೆ ನಮ್ಗೆ ತಿಳುವಳಿಕೆ ಇಲ್ಲ, ಎಜುಕೇಷನ್ ಇಲ್ಲ, ಹೆಂಗೆ ಮಾಡ್ಕೊಂಡು ಹೋಗಬೇಕು ಅಂತಂದಾಗ, ಇಲ್ಲ ನಾವೆಲ್ಲ ಅದಕ್ಕೆ ನಾವು ಮಾರ್ಗದರ್ಶನ ಕೊಡ್ತೇವೆ, ನಾವು ಹಿಂದೆ ಇರ್ತೇವೆ, ನೀವು ಸಂಸ್ಥೆ ಮಾಡ್ಕೊಂಡು ಹೋಗ್ಬೇಕಂದಾಗ 1997ನೇ ಇಸ್ವಿ ಸೆಪ್ಟೆಂಬರ್ ನಮ್ದು 8ನೇ ತಾರೀಕು ಕರ್ನಾಟಕ 60ರ ಸೊಸೈಟಿ ಆ್ಯಕ್ಟ್ ಕೆಳಗೆ ನಮ್ದು ರಿಜಿಸ್ಟ್ರೇಷನ್ ಆಗೈತಿ ಅಂತಂದ. ಅದಕ್ಕೆ ನಾವು ಆ ಒಂದು ರಿಜಿಸ್ಟ್ರೇಷನ್ ಆದ ನಂತರ ನಾವು ಸಂಸ್ಥೆ ಮಾಡ್ಕೊಂಡು ನಾವು ಕುಂಡ್ಲಿಲ್ಲ. ನಮಗೆ ಆದದ್ದ ಕಷ್ಟ ಅದು ಉದ್ದೇಶ ಇಟ್ಕೊಂಡು ನಾವು ಸಂಸ್ಥೆಗೆ ಮಾಸತನ ಮಹಿಳಾ ಅಭಿವೃದ್ಧಿ ಮತ್ತು ಸಂರಕ್ಷಣಾ ಸಂಸ್ಥೆ, ಮಹಿಳೆಯರನ್ನ ಅಭಿವೃದ್ಧಿ ಮಾಡೋದು, ಅವ್ರನ್ನ ಸಂರಕ್ಷಣೆ ಮಾಡೋದು ಅಂತಂದ ಆ ಒಂದು ಸಂಸ್ಥೆಗೆ ಹೆಸರಿಟ್ಟ ನಾವು ಸುಮಾರು ಈಗ ನಾವು 27 ವರ್ಷ ನಾವು ಈಗ ನಾವು ಸಂಸ್ಥೆ ನಡ್ಸ್ಕೊಂಡು ಬಂದೀವಿ ಅಂತಂದ. ನಮ್ದು ಮೇನ್ ಸಂಸ್ಥೆದ ಉದ್ದೇಶ ಏನಂತಂದ್ರೆ ದೇವದಾಸಿ ಪದ್ಧತಿ ನಮ್ಮ ಬೆಳಗಾವಿ ಜಿಲ್ಲೆದಾಗ ನಿಂತೈತಿ, ಆ ಪದ್ಧತಿ ಹೊಳ್ಳಿ ಬರಬಾರ್ದಂಗೆ ನೋಡ್ಕೋಬೇಕು ಅಂತಂದ. ಬೇರೆ ಜಿಲ್ಲೆದಾಗ ಇನ್ನೂ ದೇವದಾಸಿ ಪದ್ಧತಿ ಜೀವಂತವಾಗೈತೆ, ಆ ಜಿಲ್ಲೆಗಳ್ದಾಗ ನಾವು ದೇವದಾಸಿ ಪದ್ಧತಿ ತಡೆಗಟ್ಟಬೇಕು ಅಂತಂದ. ಹೀಗಾಗಿ ಸುಮಾರು ನಾವು 2 ವರ್ಷದವರೆಗೆ ನಾವು ರಾಯಚೂರು ನೀರ್ಮಾನ್ವಿ ಯಲ್ಲಮ್ಮ ಜಾತ್ರೆ, ಕೊಪ್ಪಳ ಹುಲಿಗೆಮ್ಮ, ಈ ಬೇರೆ ಬೇರೆ ಜಿಲ್ಲೆಗಳ್ದಾಗ ಹೋಗಿ ನಾವು ಎರಡು ವರ್ಷ ನಾವು ಹೋಗಿ ಅವೇರ್ನೆಸ್ ಕಾರ್ಯಕ್ರಮ ಮಾಡಿದ್ವು. ಬೇರೆ ಬೇರೆ ವಾಲಂಟಿಯರ್ ಆ ಒಂದು ಜಿಲ್ಲೆಗಳ್ದಾಗ ವಾಲಂಟಿಯರ್ ಇರ್ತಾರೆ, ಅವ್ರಿಗೆ ಟ್ರೈನಿಂಗ್ ಮಾಡಿದ್ವು, ಸಂಸ್ಥೆಗಳನ್ನು ನಾವು ಸ್ಟಾರ್ಟ್ ಮಾಡಿದ್ದೆವು. ಆದ್ರೆ ಅವ್ರಿಗೆ ನಮ್ಗೆ ಈಗ ಲಿಂಕ್ ಇಲ್ಲ, ಯಾಕಂದ್ರೆ ನಮ್ಗೆ ದುಡ್ಡಿನ ಕೊರತೆ ಇದ್ದಕ್ಕಾಗಿ ನಮ್ಗೆ ಅಲ್ಲಿ ಹೋಗಿ ಮಾಡೋಕೆ ಆಗ್ತಾಯಿಲ್ಲ. ನಂತರ ಇನ್ನೊಂದೇನ, ನಮ್ಮ ದೇವದಾಸಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಸರ್ಕಾರದಿಂದ ಸಿಗುವಂಥ ಸಹಾಯ ಸೌಲಭ್ಯ ಎಲ್ಲ ಅವ್ರಿಗೆ ಕೊಡಿಸ್ಬೇಕು ಅಂತಂದ. ಅದೇ ಥರನ ನಾವು ಈಗ ಏನು ಮಾಡತ್ತೀವಿ ಅಂತಂದ್ರೆ ನಮ್ಮ ದೇವದಾಸಿ ಹೆಣ್ಮಕ್ಳಿಗೆ ಸ್ಪೆಷಲ್ ದೇವದಾಸಿ ಪೆನ್ಷನ್ ಕೊಡಬೇಕು ಅಂತಂದ 2007-8ನೇ ಇಸ್ವಿದಾಗ ನಮ್ದು CM ಅವ್ರು ಕುಮಾರಸ್ವಾಮಿ ಅವರಿದ್ದರು. ಆವಾಗ ನಾವು ರಾಯಚೂರ್ದಾಗ ಒಂದು ಕಾರ್ಯಕ್ರಮ ಇತ್ತು. ಆ ಒಂದು ಕಾರ್ಯಕ್ರಮಕ್ಕೆ ನಾವು ಸುಮಾರು ನಮ್ಮ ಬೆಳಗಾವಿ ಜಿಲ್ಲೆದವ್ರ ನಾವು ಎಲ್ಲ ಕೆಲಸ ಮಾಡೋರು 3 ಬಸ್ ಮಾಡ್ಕೊಂಡು ಹೋಗಿ ಅಲ್ಲಿ ನಾವು ಮನವಿ ಮಾಡಿಕೊಟ್ಟಿವಿ. ನಾವು ಮನವಿ ಕೊಟ್ಟಾಗ ಆವಾಗ ದೇವದಾಸಿ ಸ್ಪೆಷಲ್ ಮಾಸಾಸನ ಕೊಡಬೇಕು ಅಂತಂದು ಆದೇಶ ಆತ. ಆದೇಶ ಆದಾಗ 400 ರೂಪಾಯಿ ನಮಗೆ ಸ್ಯಾಂಕ್ಷನ್ ಮಾಡಿದ್ರೆ. 400 ರೂಪಾಯಿದಾಗ ಬದುಕಕ್ಕೆ ಆಗ್ತೈತೇನ ಅಂತಂದ ಕಿಶಿಂದ ಪ್ರತಿ ವರ್ಷ ನಾವು ಚಳಿಗಾಲದ ಅಧಿವೇಶನದಾಗ ನಾವು ಇಲ್ಲಿ ನಮ್ಮ ಸುವರ್ಣ ಸೌಧದ ಮುಂದೆ ನಾವು ಮನವಿ ಕೊಡ್ತೇವೆ, ಸ್ಟ್ರೈಕ್ ಮಾಡ್ತೇವೆ. ಬೆಂಗಳೂರಿಗೆ ಹೋದಾಗ ಪ್ರತಿ ತಿಂಗಳು ಹೋಗಿ ನಮ್ಮ ಪೆನ್ಷನ್ ಹೆಚ್ಚು ಮಾಡಬೇಕು ಅಂದಾಗ ಸುಮಾರು ವರ್ಷದಿಂದ ನಾವು ಫೈಟ್ ಮಾಡಿದಾಗ ಫಸ್ಟ್ ಸರ್ತಿ 400 ಇದ್ದದ ಒಂದು ವರ್ಷಕ್ಕೆ ಒಂದು 100 ರೂಪಾಯಿ ಮಾಡ್ರು, 500 ರೂಪಾಯಿದಾಗ ಬದುಕಕ್ಕಾಗಿಲ್ಲ. ಮತ್ತು ಒಂದು 2-3 ವರ್ಷ ತನಕ ಹಂಗೆ ನಾವು ಮನವಿ ಮಾಡಿದಾಗ 1500 ಮಾಡ್ರ. 1500 ರೂಪಾಯಿ ಮಾಡಿದ ನಂತರ ಸುಮಾರು ವರ್ಷ ತನಕ ನಾವು ಮನವಿ ಮಾಡ್ಕೊಂಡಾಗ ಈಗ 2024ನೇ ಇಸ್ವಿ ಜುಲೈದಿಂದ ನಮ್ದು 2000 ರೂಪಾಯಿ ಪೆನ್ಷನ್ ಆಗೈತೆ. ಆದ್ರೆ ನಮ್ಮದು ಏನಾಯ್ತು, ನಮ್ದು ಕನಿಷ್ಠ 3000ದಿಂದ 5000 ರೂಪಾಯಿ ನಮ್ಗೆ ಪೆನ್ಷನ್ ಮಾಡಬೇಕು ಅಂತಂದು. ಇದೊಂದು ಪೀಳಿಗೆ ಐತೆ, ಇದೊಂದು ಪೀಳಿಗೆ ನಮ್ದು ಮುಗೀತಂದ್ರೆ ಮುಗೀತು, ಯಾರು ಹುಟ್ಟಂಗಿಲ್ಲ ಅಂದಾಗ ಈಗ 2000 ರೂಪಾಯಿ ಪೆನ್ಷನ್. ಆದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ನಾವು ಮಹಾ ಸಂಸ್ಥೆದವ್ರ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡ ಡಿಮ್ಯಾಂಡ್ ಇಟ್ಟಾಗ ನಮ್ಗೆ ಬರೇ ನಮ್ಮ ಬೆಳಗಾವಿ ಜಿಲ್ಲೆದವ್ರಿಗೆ ಅಷ್ಟೇ ಸೀಮಿತ ಇಲ್ಲ, ಇಡೀ ನಮ್ಮ ಕರ್ನಾಟಕ ದೇವದಾಸಿ ಹೆಣ್ಮಕ್ಳಿಗೆ ಎಲ್ಲರಿಗೂ ನಮ್ದು ಇದ ಪೆನ್ಷನ್ನ ಮಾಸಾಸನ ತಗೋತಾರೋ ಅಂತಂದು ನಾ ಹೆಮ್ಮೆದಿಂದ ಹೇಳ್ಕೊತೀವಿ ಅಂತಂದು. ನಂತರ ನಾವು ದೇವದಾಸಿ ಮಕ್ಕಳಿಗೆ ದೇವದಾಸಿ ಮಕ್ಕಳಿಗೆ ನಾವು ಏನು ಮಾಡ್ತೇವೆ, ಅವರಿಗೆ ಮದುವೆ ಪ್ರೋತ್ಸಾಹಧನ ಕೊಡಬೇಕು ಅಂತಂದು ಸಾಕಷ್ಟು ಅದಕ್ಕೆ ನಾವು ಮನವಿ ಮಾಡ್ಕೊಂಡಾಗ ಮದುವೆ ಪ್ರೋತ್ಸಾಹಧನ 2018ನೇ ಇಸ್ವಿ ಮಾರ್ಚ್ 28ನೇ ತಾರೀಕು ಅದನ್ನು ಸ್ಯಾಂಕ್ಷನ್ ಮಾಡಿದ್ರು. ದೇವದಾಸಿ ಮಗಳ ಮದುವೆ ಆದಳಂದ್ರೆ ಆಕಿಗೆ 5 ಲಕ್ಷ ರೂಪಾಯಿ, ಮಗ ಮದುವೆ ಆದತ್ತಂದ್ರೆ 3 ಲಕ್ಷ ರೂಪಾಯಿ ಆಯ್ತಂದ್ರೆ ಆದೇಶನೂ ಆಗೈತಿ. ಈಗ ಮಕ್ಕಳ ಮದುವೆ ಆದವ್ರ ತೊಗೊಳತ್ತಿದ್ದಾರೆ. ಅದ್ರ ಜೊತೆಗೆ ಏನಿತ್ತು, ಅದು ಕಂಡೀಷನ್ ಹಾಕಿದ್ರು ಕೆಲವದ್ರ. ಕಂಡೀಷನ್ ಏನು ಹಾಕಿದಾರೆ ಅಂದ್ರೆ, ದೇವದಾಸಿ ಮಗಳನ್ನ ದೇವದಾಸಿ ಮಗ ಮದುವೆ ಆದ್ರೆ ಅದ ಬರಂಗಿಲ್ಲ ಅಂತಂದ. ಅದನ್ನ ನಾವು ಮತ್ತೆ ಮನವಿ ಮಾಡ್ಕೊಂಡಾಗ ಅದು ಇಲ್ಲ, ಇಬ್ಬರು ಮದ್ವೆ ಮಾಡ್ಕೊಂಡ್ರು ಕೂಡ ಅದಕ್ಕೆ ನೀವು ಪ್ರೋತ್ಸಾಹಧನ ಕೊಡಬೇಕು ಅಂತಂದು ನಾವು ಮನವಿ ಮಾಡ್ಕೊಂಡಾಗ ಅದು ಆದೇಶ ಮಾಡಿದಾರು. ಮಾತ್ರ ಇಬ್ಬರಿಗೂ ಬರಂಗಿಲ್ಲ, ಇಬ್ಬರು ನಡ್ಬಾರ್ಕ 5 ಲಕ್ಷ ರೂಪಾಯಿ ಕೊಡ್ಬೋದು ಅಂತಂದು ಅದು ಆದೇಶ ಆಗೈತೆ ಅಂತಂದ. ನಾವು ಇನ್ನೂ ಏನು ಕೇಳ್ಕೊಳತ್ತೀವಿ ಅಂದ್ರೆ ಸರ್ಕಾರಕ್ಕೆ, ನಮ್ಮ ದೇವದಾಸಿ ಮಕ್ಕಳ ಸಾಕಷ್ಟು ನಾವು ಬಡ್ಡಿ ತೆಗೆದಾಗಲಿ ಏನೋ ಕಷ್ಟಪಟ್ಟು ನಮ್ಮ ಮಕ್ಕಳಿಗೆ ನಾವು ಡಿಗ್ರಿ ಎಲ್ಲ ಮಾಡ್ಸಾತಿದ್ದೆವು. ಆ ಒಂದು ಡಿಗ್ರಿ ಮಾಡಿದಂಥ ಮಕ್ಕಳಿಗೆ ನೌಕರಿ ಒಳಗೆ ಮೀಸಲಾತಿ ಕೊಡ್ಬೇಕಂತಂದು ನಾವು ಕೇಳತ್ತಿದ್ದೇವೆ. ನಾವು ಅವ್ರ ಎಜುಕೇಷನ್ ತಕ್ಕಂತೆ ಎಷ್ಟು ಕಲ್ತಿದ್ದಾರೋ ಆ ಎಜುಕೇಷನ್ ತಕ್ಕಂತೆ ಅವ್ರಿಗೆ ನೌಕರಿದೊಳಗೆ ಮೀಸಲಾತಿ ಕೊಡಬೇಕು. ನಂತರ ಮಕ್ಕಳ ಕಲ್ತಿದ್ದಾರೋ ಅವ್ರದ್ದು ಏಜ್ ಮುಗ್ದೈತೆ, ನೌಕರಿ ಸಿಗಂಗಿಲ್ಲ, ಜಾಬ್ ಅಂತೂ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅವ್ರ ತಾಯಿಗಳು ಅವರ ಕೂಲಿ ನಾಲಿ ಮಾಡ್ಕೊಂಡು ಹೋಗ್ಬೇಕಂದ್ರೆ ಹೊರಗೆ ಬೇರೆದವ್ರ ಕಡೆ ಹೋಗಬೇಕು. ಅದಕ್ಕಾಗಿ ಆ ಒಂದು ಪ್ರತಿಯೊಂದು ದೇವದಾಸಿ ಹೆಣ್ಮಕ್ಳಿಗೆ 2 ಎಕರೆ ಜಮೀನು ಕೇಳತ್ತಿದ್ದೇವೆ ನಾವು. ಆ 2 ಎಕರೆ ಜಮೀನು ಕೊಟ್ರಂದ್ರೆ ಅವರು ಅವ್ರ ಮಕ್ಕಳ ಜೀವನ ನಡ್ಸ್ಕೊಂಡು ಹೋಗ್ತಾರೋ ಅಂತಂದು ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳತ್ತೇವೆ. ಮತ್ತು ಇದ್ರ ಜೊತೆಗೆ ನಮ್ದು ಇನ್ನೊಂದು ಏನು ಉದ್ದೇಶ ಅಂತಂದ್ರೆ, ನಮ್ಮ ದೇವದಾಸಿ ಹೆಣ್ಮಕ್ಳು ಅಷ್ಟೇ ಅಲ್ಲ, ಬೇರೆ ಹೆಣ್ಮಕ್ಳಿಗೆ ಸಾಕಷ್ಟು ಅನ್ಯಾಯ ಅತ್ಯಾಚಾರ ಆದ್ರೆ ಅವ್ರಿಗೆ ಹೇಳ್ಕೊಂಥದ್ದೊಂದು ವೇದಿಕೆ ಇರಂಗಿಲ್ಲ. ಸಾಕಷ್ಟು ಕಿರುಕುಳ ಹರಾಸ್ಮೆಂಟ್ ಆಗಿರ್ತೈತಿ, ಗಂಡನಿಂದ ಆಗಿರ್ಬೋದು, ಅತ್ತಿ ಮಾವನಿಂದ ಆಗಿರ್ಬೋದು, ಅಣ್ತಮ್ಮರಿಂದ ಆಗಿರ್ಬೋದು. ಅವ್ರಿಗೆ ಹರಾಸ್ಮೆಂಟ್ ಆದ್ರೆ ಅವ್ರಿಗೆ ಹೇಳ್ಕೊಂಥ ವೇದಿಕೆ ಇರಂಗಿಲ್ಲ, ಧೈರ್ಯ ಇರಂಗಿಲ್ಲ. ಅದಕ್ಕಾಗಿ ಅವ್ರು ಕೊರ್ಕೋತ ಒಳಗೆ ಇರ್ತಾರೆ. ನಾವೇನು ಮಾಡಿದೀವಿ ಅಂದ್ರೆ, ಬಡತನ ರೇಖೆಲಿರುವಂಥ ಜನರಿಗೆ ಅನ್ಯಾಯ ಅತ್ಯಾಚಾರ ಆದ್ರೆ ಅವ್ರಿಗೆ ಸೂಕ್ತವಾಗಿ ಕಾನೂನು ನಾವು ಒದಗಿಸ್ಬೇಕು ಅಂತಂದು ನಾವು ಅದನ್ನು ನಾವು ಉದ್ದೇಶ ಇಟ್ಕೊಂಡೆವು. ಅದ್ರ ಪ್ರಕಾರ ನಾವು ಅವ್ರ ಕಡೆಯಿಂದ ನಾವು ದುಡ್ಡು ತೊಗೊಳಂಗಿಲ್ಲ. ಅವ್ರು ಯಾರ್ಯಾರು ನಮ್ಗೆ ಹಿಂಗೆ ಸಮಸ್ಯೆ ಆಗೈತಿ, ಅತ್ತಿ ಮಾವ ಗಂಡ ಅಣ್ಣ ತಮ್ಮ ಹೀಗೆಲ್ಲ ನಮ್ಗೆ ಜಗಳ ಮಾಡತ್ತಿದಾರು, ನಮ್ಗೆ ಏನೋ ನ್ಯಾಯ ಕೊಡಿಸ್ಬೇಕಂತ ನಮ್ಮ ಕಡೆ ಬಂದ್ರೆ ನಾವು ಅರ್ಜಿ ತೊಗೊಂಡ ಇಬ್ಬರು ಜನರನ್ನ ಕೂಡಿಸಿ ಕೌನ್ಸಿಲಿಂಗ್ ಆಪ್ತ ಸಮಾಲೋಚನೆ ಮಾಡಿ ನಾವು ಇಲ್ಲೇ ಅವ್ರಿಗೆ ನ್ಯಾಯ ಕೊಡ್ಸೋಕೆ ಪ್ರಯತ್ನ ಮಾಡ್ತೇವೆ. ಪೊಲೀಸ್ ಸ್ಟೇಷನ್ಗೆ ಕೋರ್ಟಿಗೆ ಹೋಗಕ್ಕೆ ಕೊಡಂಗಿಲ್ಲ ಅಂತಂದ. ನಮ್ದು ಒಟ್ಟಿನಾಗ ನಮ್ದು ಏನು ಗುರಿ ಉದ್ದೇಶ ಅಂತಂದ್ರೆ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಬಡತನ ರೇಖೆಯಲ್ಲಿರುವಂಥ ದಲಿತ ಜನ, ಬಡತನ ರೇಖೆಯಲ್ಲಿರುವಂಥ ಜನ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಆರೋಗ್ಯವಾಗಿ ಬಲವರ್ಧನೆ ಆಗಬೇಕು ಅನ್ನೋದು ನಮ್ದು ಸಂಸ್ಥೆದ ಉದ್ದೇಶ ಐತಿ. ಅದ್ರ ಪ್ರಕಾರ ನಾವು ಕೆಲಸ ಮಾಡತ್ತಿದ್ದೀವಿ ಅಂತಂದ್ರೆ, ನಾವು ಸಂಸ್ಥೆ ನಡ್ಸ್ಕೊಂಡು ಹೋಗ್ಬೇಕಂದ್ರೆ ಸಾಕಷ್ಟು ನಮ್ದು ಸವಾಲುಗಳನ್ನು ನಾವು ಎದುರಿಸಿದೆವು. ಯಾಕಂದ್ರೆ ಈಗ ಉದಾಹರಣೆ ಹೇಳ್ಬೇಕಂದ್ರೆ ಕೋವಿಡ್ ಟೈಮ್ದಾಗ ಸಾಕಷ್ಟು ದೊಡ್ಡ ದೊಡ್ಡ ಎಲ್ಲ ಒಂದು ಫ್ಯಾಕ್ಟ್ರಿಗಳಾಗಿರ್ಬೋದು, ಕಂಪ್ನಿಗಳು ಮುಚ್ಚಿ ಹೋಗಿದಾವೆ. ಆ ಟೈಮ್ದಾಗ ಎಲ್ಲರೂ ಮನೆ ಒಳಗೆ ವರ್ಕ್ ಫ್ರಮ್ ಹೋಮ್ ಮಾಡಿದ್ರು. ಆದ್ರೆ ನಾವು ಮಾಡಲಿಲ್ಲ. ನಾವು ಎಲ್ಲ ಜನ ಒಳಗೆ ಕೂತ್ರನು ನಾವು ನಮ್ಮ ಜನರಿಗೆ ಭೇಟಿ ಆಗೋದ, ಅವ್ರದ್ದು ಸ್ಥಿತಿಗತಿ ಬಗ್ಗೆ ನಾವು ವಿಚಾರ ಮಾಡೋದ, ಆರೋಗ್ಯ ಬಗ್ಗೆ ವಿಚಾರ ಮಾಡಿದಾಗ ಪ್ರತಿಯೊಂದು ಹೆಣ್ಮಕ್ಳು ನಮ್ಗೆ ರಾತ್ರಿ ಅಂತಿರ್ಕಿಲ್ಲ, ಹಗಲಿ ಅಂತಿರ್ಕಿಲ್ಲ, ಫೋನ್ ಮಾಡ್ತಿದ್ರು. ಮೇಡಮ್ಮ ಈಗ ಏನೋ ಇಲ್ರಿ, ಒಂದು ಒಣ ಬದ್ನಿಕಾಯಿ ಐತಿ, ನಾವು ಏನು ಮಾಡ್ಕೊಂಡು ತಿನ್ನೋದ್ರಿ, ಅದನ್ನ ತಿನ್ನತ್ತೀವಿ ರೀ, ನಮ್ದು ಹೆಂಗೆ ರೀ ಅಂತಂದು ಅಂದ ಹಿಂಗೆ ಅಳ್ಕೋತ ಫೋನ್ ಮಾಡ್ತಿದ್ರು. ಅದಕ್ಕಿಂತ ಮುಂಚೆ ನಮ್ಗೆ ಫ್ಲಡ್ ಬಂದಿತ್ತು 2019ರಾಗ. ಆವಾಗೂ ನಮ್ಮ ಫ್ಲಡ್ ಒಂದು ಹೊಳಿ ದಂಡಿ ಇರುವಂಥ ಎಲ್ಲ ನಮ್ಮ ಹೆಣ್ಮಕ್ಳು ನಮ್ದು ಎಲ್ಲ ಮುಳುಗಡೆ ಆಗೈತೆ ರೀ, ನಮ್ಗೆ ಹೊಟ್ಟಿಗಿಲ್ಲ, ಬಟ್ಟೆ ಇಲ್ಲ, ಹಾಸಿಗೆ ಇಲ್ಲ, ಒದಗಿಲ್ಲ ಅಂತಂದು ನಮ್ಗೆ ಸಾಕಷ್ಟು ಎಲ್ಲ ನಮ್ಮ ಹೆಣ್ಮಕ್ಳು ನಮ್ಗೆ ನಮ್ಮ ಹೆಣ್ಮಕ್ಳ ಒಟ್ಟಿನಾಗ ಹೇಳ್ಬೇಕಂದ್ರೆ ಈ ಮಾಸ ಅಂತಂದ್ರೆ ಅವ್ರದ್ದು ಒಂದು ತವ್ರ ಮನೆ ಇದ್ದಂಗೆ. ಅವ್ರಿಗೆ ಯಾರಿಗೋ ಏನೋ ಆರಾಮ್ ತಪ್ಪಿತ್ತು, ಯಾರೋ ಏನಾರು ಸಮಸ್ಯೆ ಮಾಡಿರಂದ್ರೆ ಯಾರಿಗೂ ಫೋನ್ ಮಾಡಂಗಿಲ್ಲ, ನಮಗೆ ಫೋನ್ ಮಾಡ್ತಾರೆ. ಯಾಕಂದ್ರೆ ನಮ್ಮ ತವ್ರ ಮನೆ ಅದು ಘಟಪ್ರಭಾದಾಗ ಐತಿ ಅಂತ ಹೇಳ್ತಾರೆ. ಆವಾಗ ನಾವು ಅದು ಒಂದು ಫ್ಲಡ್ ಬಂದಾಗ ನಾವು ಬೇರೆ ಬೇರೆ ಡೋನರ್ ಕಡೆಯಿಂದ ಹಾಸಿಗೆ ಆಗಿರ್ಬೋದು, ಬಾಂಡ, ಸ್ಕೂಲ್ ಮಕ್ಕಳಿಗೆ ಬ್ಯಾಗ, ಸ್ಕೂಲ್ ಡ್ರೆಸ್ಸ, ಬುಕ್ಸ ಎಲ್ಲ ನಾವು ರೇಷನ್ ಎಲ್ಲ ಕೊಡ್ಸಾಕ ಇನ್ನೂ ಕೊಡ್ಸೋರ ಒಳಗೆ ನಮ್ದು ಕೋವಿಡ್ ಬಂತು. ಕೋವಿಡ್ದ ಟೈಮ್ದಾಗೂ ಕೂಡ ಸಾಕಷ್ಟು ನಮ್ಗೆ ಜನರಿಗೆ ನಾವೆಲ್ಲ ಭೇಟಿಯಾಗಿ ಬೇರೆ ಬೇರೆ ಡೋನರ್ ಕಡೆಯಿಂದ ನಾವು ಸುಮಾರು ಇಲ್ಲಿವರೆಗೆ ನಾವು 2 ಸರ್ತಿ 3 ಸರ್ತಿ ಎಲ್ಲ ನಾವು ಕೊಟ್ಟ 20,000 ಜನರಿಗೆ ನಾವು ರೇಷನ್ ಕಿಟ್ ಕೊಡ್ಸಿದೆವು ಅಂತಂದು ನಾ ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದು. ನಮ್ದು ಮತ್ತು ನಮ್ದು ಪಂಚಾಯತ್ ರಾಜ್ಯದವ್ರಿಗೂ ನಾವು ಎಲ್ಲ ಮನವಿ ಮಾಡಿಕೊಂಡಾಗ ಪಂಚಾಯತ್ ರಾಜ್ಯದವ್ರನ್ನೂ ಕೂಡ ನಮಗೆ ಸಾಕಷ್ಟು ಆಯಾ ಪಂಚಾಯತಿ ಒಳಗೆ ಆ ಪಂಚಾಯತಿದಿಂದ ಎಷ್ಟು ಜನ ದೇವದಾಸಿ ಹೆಣ್ಮಕ್ಳು ಅದಾರು ಅವ್ರಿಗೆ ನೀವು ಎಲ್ಲ ಅವ್ರಿಗೆ ಏನು ಒಂದು ತಿಂಗಳಿಗೆ ಏನು ಹತ್ತೈತ್ಲ ರೇಷನ ಅದನ್ನೆಲ್ಲ ಕೊಡಬೇಕು ಅಂತಂದು ಅದನ್ನು ಕೂಡ ನಮ್ಮ ಪಂಚಾಯತಿ ಅವ್ರನ್ನು ಕೂಡ ಕೊಟ್ಟಿದ್ದಾರೆ, ಬೇರೆ ಬೇರೆ ಡೋನರ್ಗಳನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಒಂದು ದಲಿತ ಬಡತನ ರೇಖೆಯಲ್ಲಿರುವಂಥ ಮಕ್ಕಳು ಎಜುಕೇಷನ್ ಬಗ್ಗೆ ನಾವು ಕೆಲಸ ಮಾಡಬೇಕು ಅಂತಂದು ನಾವು ಕೈಗೆ ಎತ್ಕೊಂಡಾಗ ಸುಮಾರು ಈಗ 20 ವರ್ಷದಿಂದ ನಾವು ಕೆಲಸ ಮಾಡತ್ತೇವೆ. ಈಗ 5 ತಾಲೂಕದಾಗ 106 ಹಳ್ಳಿ ಒಳಗೆ ನಾವು ಎಜುಕೇಷನ್ ಬಗ್ಗೆ ಕೆಲಸ ಮಾಡತ್ತೇವೆ. ಎಜುಕೇಷನ್ ಬಗ್ಗೆ ನಾವು ಯಾಕೆ ಕೆಲಸ ಮಾಡತ್ತೇವೆ ಅಂದ್ರೆ ಅಲ್ಲಿ ಚೈಲ್ಡ್ ಮ್ಯಾರೇಜ್ ಆಗಬಾರ್ದು, ಚೈಲ್ಡ್ ಲೇಬರ್ ಆಗಬಾರ್ದು, ದೇವದಾಸಿ ಪದ್ಧತಿ ಆಗಬಾರ್ದು. ಅಲ್ಲಿ ನಾವು ಎಜುಕೇಷನ್ ಬಗ್ಗೆ ನಾವು ಕೆಲಸ ಮಾಡಕತ್ತೀವಿ. ಮಕ್ಕಳ ಎಜುಕೇಷನ್ಗೆ ಹೋಗ್ತಾರೆ, ಅಲ್ಲಿ ಡ್ರಾಪ್ಔಟ್ ಆಗಂಗಿಲ್ಲ. ಡ್ರಾಪ್ಔಟ್ ಆಗಲಿಲ್ಲ ಅಂತಂದ್ರೆ ಅಲ್ಲಿ ಆಟೋಮೆಟಿಕ್ ಅವ್ರು ಮುಂದೆ ಹೋಗ್ತಾರೆ. ಡ್ರಾಪ್ಔಟ್ ಆದ್ರೆ ಈಗ ಬಾಲ್ಯ ವಿವಾಹ, ಬಾಲ ಕಾರ್ಮಿಕ, ದೇವದಾಸಿ ಆಗ್ತಾರೋ ಅಂತಂದು ನಾವು ಎಜುಕೇಷನ್ ಕೆಲಸ ಮಾಡ್ಬೇಕಂತಂದು ಕೈ ತೊಗೊಂಡಿದ್ದೆವು. ಅಲ್ಲಿ ನಾವು ಏನು ಮಾಡ್ತೇವೆ, ಮುಂಜಾನೆ ಸಾಯಂಕಾಲ 2 ತಾಸು ಟ್ಯೂಷನ್ ಕ್ಲಾಸ್ ಥರ. ನಾವು ಟ್ಯೂಷನ್ ಕ್ಲಾಸ್ ಅಂತಂದ್ರೆ ನಾವು ದುಡ್ಡು ತೊಗೊಳಂಗಿಲ್ಲ. ಅಲ್ಲಿ ಒಂದು ವಾಲಂಟಿಯರ್ ಇಟ್ಟಿರ್ತೇವೆ ನಾವು. ವಾಲಂಟಿಯರ್ನ ಅಲ್ಲಿ ಶಿಕ್ಷಣ ಬಗ್ಗೆ ಕೆಲಸ ಮಾಡ್ತಾರೆ. ಅವರ ಮ್ಯಾಗನ್ನ ಒಂದು ಸ್ವಲ್ಪ BA B.Ed ಆದವ್ರನ್ನ ಒಂದು ಸ್ವಲ್ಪ ಉನ್ನತ ಶಿಕ್ಷಣ ಹೇಳ್ಬೇಕಂತಂದ್ರೆ ಅವ್ರಿಗೂ ನಾವು ತೊಗೊಂಡಿದ್ದೆವು. ಒಬ್ಬರಿಗೆ 7-8 ಹಳ್ಳಿ ಬರ್ತಾವೆ, ಒಬ್ರಿಗೆ 6 ಹಳ್ಳಿ ಬಂದಿರ್ತಾವೆ. ಆ ಹಳ್ಳಿಗಳ್ನ ಅವರು ತೊಗೊಂಡು ಕೆಲಸ ಮಾಡ್ತಾರೆ. ಮೊರಾರ್ಜಿ, ರಾಣಿ ಚೆನ್ನಮ್ಮ, ನವೋದಯ ಅವ್ರಿಗೆ ಕೋಚಿಂಗ್ ಕೊಡೋದ, ಅವ್ರದ್ದು ಅಪ್ಲಿಕೇಶನ್ ಹಾಕೋದ, ಎಕ್ಸಾಮ್ ಬರ್ಸೋದ, ಇದನ್ನೆಲ್ಲ ಮಾಡಿ ಮಕ್ಕಳ ಹಾಸ್ಟೆಲ್ದಾಗ ಕಲಿಯೋತ್ರ ಒಳಗೆ ನಾವು ಅವ್ರಿಗೆ ಫಾಲೋ ಅಪ್ ಮಾಡ್ಕೋತಿರ್ತೇವೆ. ನಂತರ ಆ ಒಂದು ಎಕ್ಸಾಮ್ದಾಗ ಪಾಸ್ ಆಗಲ್ದಂಥ ಮಕ್ಕಳಿಗೆ BCM ಹಾಸ್ಟೆಲ್ಗೆ ನಾವು ಹಾಸ್ಟೆಲ್ದಾಗ ಇಡ್ತೇವೆ ಅಂತಂದು. ನಂತರ ಮಕ್ಕಳಿಗೆ ನೀವು ಸ್ಕೂಲ್ ಕಳಿಸ್ಬೇಕು ಅಂತಂದ್ರೆ ತಾಯಿ ತಂದೆಗೆ ಅರಿವು ಇರಂಗಿಲ್ಲ. ಯಾಕಂತಂದ್ರೆ ಅವ್ರು ದುಡ್ಕೊಂಡು ತಿನ್ನುವಂಥ ಜನ, ಅವ್ರಿಗೆ ಅರಿವು ಇರಂಗಿಲ್ಲ, ತಿಳುವಳಿಕೆ ಇರಂಗಿಲ್ಲ. ಅದಕ್ಕಾಗಿ ನಾವು ಮಕ್ಕಳಿಗೆ, ಆ ತಾಯಿ ತಂದೆಗೂ ಕೂಡ ನಾವು ಪ್ರತಿ ತಿಂಗಳ ಪಾಲಕರ ಸಭೆ ಅಂತಂದು ಮಾಡ್ತೇವೆ. ಪಾಲಕರ ಸಭೆ ಮಾಡುವಾಗ ಅವ್ರದ್ದು ಒಂದು ಸ್ವಲ್ಪ ಅವ್ರು ಏನು ಜೀವನ ಮಾಡ್ತಾರೋ, ಹೆಂಗೆ ಜೀವನ ನಡ್ಸ್ಕೊಂಡು ಹೊಂಟಿದ್ದಾರೆ ಅಂತಂದು ಅವ್ರ ಜೀವನದ ಬಗ್ಗೆ ನಾವು ವಿಚಾರ ಮಾಡಿ ಅವ್ರು ಏನು ಉದ್ಯೋಗ ಮಾಡ್ತೀವಿ ಅಂತಾರಲ್ಲ, ಅದ್ರ ಬಗ್ಗೆ ನಾವು ಸರ್ಕಾರದಿಂದ ಆಗಿರ್ಬೋದು, ನಮ್ಮ ಸಂಸ್ಥೆದಿಂದ ಆಗಿರ್ಬೋದು, ಅವ್ರ ಸ್ವಂತ ಉದ್ಯೋಗ ಮಾಡೋಕೆ ಅವಕಾಶ ಮಾಡಿಕೊಡ್ತೀವಿ ಅಂತಂದು. ನಂತರ 1ನೇದಿಂದ 10ನೇ ತನಕ ಅವ್ರು ಸಾಲಿ ಕಲಿತಾರೋ, ಗೌರ್ಮೆಂಟ್ದಿಂದ ಎಲ್ಲ ಸಿಗ್ತೈತೆ ಅಂತಂದು. ನಂತರ ಡಿಗ್ರಿ ಎಲ್ಲ ಮಾಡಾಕತ್ತಾರ ಅಂತಂದ್ರೆ ಡ್ರಾಪ್ಔಟ್ ಆಗ್ತಾರೆ. ಯಾಕಂತಂದ್ರೆ ಅಲ್ಲಿಗೆ ಹಣಕಾಸಿನ ಕೊರತೆ ಇದ್ದ ಕಾರಣಕ್ಕಾಗಿ ಬಿಡ್ತಾರೋ ಅಂತಂದು. ನಾವು ಪ್ರತಿ ವರ್ಷ ನಾವು ಸುಮಾರು ಒಂದು 100 ಮಕ್ಕಳಿಗೆ 5,000 ರೂಪಾಯಿದಂತೆ ಹೈಯರ್ ಎಜುಕೇಷನ್ ಫಂಡ್ ಅಂತಂದು ನಾವು ಕೊಡ್ತೇವೆ ಮಕ್ಕಳಿಗೆ. ನಾವು ನಮ್ಮ ದೇವದಾಸಿ ಮಕ್ಕಳ ಉನ್ನತ ಶಿಕ್ಷಣ ಯಾರು ಕಲಿಯಾಕತ್ತಿರ್ತಾರಲ್ಲ ಅವ್ರಿಗೆ ಶೈಕ್ಷಣಿಕ ಸಾಲ ಕೊಡ್ತೇವೆ. ಅವ್ರಿಗೆ ಬಡ್ಡಿ ಇಲ್ಲದ 5,000, 10,000 ರೂಪಾಯಿ ಕೊಡ್ತೇವೆ. ಅವ್ರಿಗೆ ಬಡ್ಡಿ ಇರಂಗಿಲ್ಲ. ಪ್ರತಿ ತಿಂಗಳು 500, 1,000 ರೂಪಾಯಿ ಅವ್ರು ತುಂಬ್ಕೊಂಡು ಅವರ ಉನ್ನತ ಶಿಕ್ಷಣ ಕಲಿತ ಸಾಕಷ್ಟು ನಮ್ಮ ಒಂದು ಕಲಿಕಾ ಕೇಂದ್ರದಾಗ ಕಲಿತಂಥ ಮಕ್ಕಳ ಸುಮಾರು 200 ಪ್ಲಸ್ ನಮ್ಮ ಮಕ್ಕಳ ಬೇರೆ ಬೇರೆ ಗೌರ್ಮೆಂಟ್ ಆಗಿರ್ಬೋದು ಮತ್ತು ಕಂಪ್ನಿಗಳ್ದಾಗ ನಾವು ಕೆಲಸ ಮಾಡತ್ತಾರ, ಜಾಬ್ ಮಾಡತ್ತಾರ ಅಂತಂದು ನಾವು ಹೇಳ್ತೀವಿ. ನಾವು ಒಂದು ಈ ಮಾಸ್ ಸಂಸ್ಥೆಗೆ ಮೆಂಬರ 3878 ಜನ ಮೆಂಬರ್ ಅದಾರು, 15 ಜನ ಡೈರೆಕ್ಟರ್ಸ್ ಅದಾರು, 25 ಜನ ಫುಲ್ ಟೈಮ್ ಕೆಲಸ ಮಾಡೋರ್ದಾರು, 106 ಜನ ಪಾರ್ಟ್ ಟೈಮ್ ಕೆಲಸ ಮಾಡೋರು ಅದಾರು ಅಂತಂದು ಹೇಳ್ತೀವಿ. ಇದಕ್ಕೆಲ್ಲ ಫಂಡ್ ಅಂತಂದ್ರೆ ನಾವು ಸ್ವಲ್ಪ ಬೇರೆ ಬೇರೆ ಡೋನರ್ ಕಡೆಯಿಂದ ನಾವು ಎಲ್ಲ ಮೇಲ್ ಮುಖಾಂತರ ಆಗಿರ್ಬೋದು, ಲೆಟ್ರ್ ಮುಖಾಂತರ ಆಗಿರ್ಬೋದು, ನಾವು ಎಲ್ಲ ಮಾಡಿದಂಥ ಕೆಲಸದೆಲ್ಲ ರಿಪೋರ್ಟ್ ಕಳ್ಸೋದ, ಇದನ್ನೆಲ್ಲ ನೋಡಿಬಿಟ್ಟು ನಾವು ಅದು ನಮ್ಮದೆಲ್ಲ ನೋಡ್ತಾರೆ. ನಮ್ದು ಲೆಕ್ಕಪತ್ರ 6 ತಿಂಗ್ಳಿಗೆ ಒಂದು ಸರ್ತಿ ನಮ್ದು ಆಡಿಟ್ ರಿಪೋರ್ಟ್ ಆಗ್ತೈತಿ. ರಿಪೋರ್ಟ್ ಎಲ್ಲ ನೋಡ್ತಾರೆ. ರಿಪೋರ್ಟ್ ಎಲ್ಲ ನೋಡಿದ ನಂತರ ನಮ್ಗೆ ಬೇರೆ ಬೇರೆ ಡೋನರ್ ನಮ್ದು ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೇಶಂದ್ರೆ. ನಾವು ನಿಜವಾಗಿ ಹೇಳ್ಬೇಕಂದ್ರೆ ಯಾವುದೋ ಪ್ರಶಸ್ತಿ ತೊಗೋಬೇಕು, ಅವಾರ್ಡ್ ತೊಗೋಬೇಕಂತಂದ್ರೆ ನಿಜವಾಗಿ ನಾವು ಕೆಲಸ ಮಾಡಾಕ್ತಿಲ್ಲ. ನಮ್ಮ ಜನರು ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಲವರ್ಧನೆ ಮಾಡಬೇಕು ಅಂತಂದು. ನಿಜವಾಗಿ ನಾವು ಪ್ರಶಸ್ತಿ ತೊಗೋಬೇಕು ಅಂತಂದು ನಾವು ಕೆಲಸ ಮಾಡಕತ್ತಿದ್ವಿ ಅಂತಂದ್ರೆ ಅರ್ಜಿ ಹಾಕ್ತಿದ್ವಿ ನಾವು. ನಾವು ಪ್ರಶಸ್ತಿ ತೊಗೋಬೇಕಂತಂದು ಅರ್ಜಿ ಹಾಕಿಲ್ಲ. ಅದು ನಮಗೆ ಹೆಮ್ಮೆ ಅನಿಸ್ತೈತೆ. ಯಾಕಂತಂದ್ರೆ ಪದ್ಮಶ್ರೀ ಪ್ರಶಸ್ತಿ ಅಂದ್ರೆ 4ನೇ ಒಂದು ಸ್ಥಾನ ಅದ. ಆ ಒಂದು ಸ್ಥಾನದ ಬಗ್ಗೆನೇ ನಮಗೆ ಗೊತ್ತಿದ್ದಿರಲಿಲ್ಲ. ಯಾವಾಗ 2018 ಇಸ್ವಿದಾಗ ನಮ್ಗೆ ಪ್ರಶಸ್ತಿ ಬಂತಲ್ಲ, ಆವಾಗ ನಮ್ಗೆ ಫಸ್ಟ್, ಸೆಕೆಂಡ್, ಥರ್ಡ್ ಯಾವ್ದು ಅನ್ನೋದು ನಮ್ಗೆ ಗೊತ್ತಾಯಿತು. ಅದಕ್ಕಾಗಿಯೇ ನಾವು ಪ್ರಶಸ್ತಿ ಬಂದ ಬಳಿಕ ಇನ್ನೂ ನಮ್ಗೆ ಜವಾಬ್ದಾರಿ ಹೆಚ್ಚಾಗೈತಿ ಅಂತ ಅನ್ಕೊಂಡು ಹೇಳಕ್ಕೆ ಇಷ್ಟಪಡ್ತೇನೆ. ಮತ್ತು ಇನ್ನೊಂದು ಏನಂತಂದ್ರೆ ನಾವು ಪ್ರಶಸ್ತಿ ತೊಗೋಬೇಕಂತಂದ್ರೆ ನಾವು ಅರ್ಜಿ ಹಾಕಿಲ್ಲ. ಆದರೂ ನಮ್ದು ಎಲ್ಲೋ ಒಂದು ಮೂಲೆ ಒಳಗೆ ಇದ್ದಂಥದ್ದು ದಲಿತ ಒಳಗೆ ಮತ್ತು ದೇವದಾಸಿ ಹೆಣ್ಮಕ್ಳದ ನಾವು ಏನೋ ನಾವು ಎಜುಕೇಷನ್ ಓದಲ್ದವ್ರದ ಒಂದು ಸಣ್ಣದ ಒಂದು ಸಂಸ್ಥೆಯನ್ನು ಗುರುತಿಸಿ ಪದ್ಮಶ್ರೀ ಕೊಟ್ಟಿದಾರಲ್ಲ ಸೆಂಟ್ರಲ್ ಗೌರ್ಮೆಂಟ, ಅವ್ರಿಗೆ ನಿಜವಾಗಿ thanks ಹೇಳಬೇಕು ಅಂತಂದ. ಯಾಕಂದ್ರೆ ಅದಕ್ಕೊಂದು ನಮ್ಮ ವ್ಯಾಲ್ಯೂನ ಹೆಚ್ಚಾಗೈತಿ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ.
ಈಗ ವೈಯಕ್ತಿಕ ಅಂತಂದ್ರೆ ನೋಡ್ರಿ, ಈಗ ನಾವು ದೇವದಾಸಿ ಆದ ಬಳಿಕ ಸಾಕಷ್ಟು ಕಷ್ಟ ಅನುಭವಿಸಿದೇವ್ರಿ ನಾವು. ಹೆಂಗೆ ಕಷ್ಟ ಅನುಭವಿಸಿದೇವು ಅಂದ್ರೆ, ಒಂದು ಹುಡುಗಿಗೆ ಮದ್ವೆ ಮಾಡಿಕೊಟ್ರೆ ಗಂಡ ಕುಟುಂಬ ತಂದು ಇರ್ತೈತೆ ರೀ. ತರೋ ಬರೋ ಜವಾಬ್ದಾರಿ ಎಲ್ಲ ಗಂಡಗೆ ಇರ್ತೈತೆ ರೀ. ಆದ್ರೆ ನಮಗೆ ಏನಿರ್ತೈತಿ, ನಮ್ಮ ಮಕ್ಕಳಿಗೆ ಪಾಲನೆ ಪೋಷಣೆ ನಾವು ಮಾಡ್ಬೇಕು. ನಮ್ಮ ಮಕ್ಕಳ ಆರೋಗ್ಯ ಕೆಟ್ರೆ ನಾವು ನೋಡ್ಬೇಕು. ಮಕ್ಕಳಿಗೆ ಶಾಲೆ ಕಲಿಸ್ಬೇಕಂದ್ರೆ ನಾವು ಕಲಿಸ್ಬೇಕು. ಏನೋ ಆದ್ರೂ ನಾವು ಮಾಡ್ಕೋಬೇಕು. ಅದು ದೊಡ್ಡ ಒಂದು ಕಷ್ಟ. ಅದಕ್ಕಾಗಿ ನಾವು ಸಂಸ್ಥೆ ಹುಟ್ಟಾಕಿದೆವು, ನಮಗಾದದ ಕಷ್ಟ ಇನ್ನೊಂದು ಹೆಣ್ಣಿಗೆ ಆಗಬಾರ್ದು ಅಂತಂದ್ರೆ. ನಂದು ಪರ್ಸ್ನಲ್ ನಂದು ಉದ್ದೇಶನೂ ಅದೈತಿ. ನನಗಾದಂಥ ಕಷ್ಟ ನೋವು ಇನ್ನೊಂದು ಹೆಣ್ಣಿಗೆ ಆಗಬಾರ್ದು, ನಮಗಾದಂಥ ಕಷ್ಟ ನೋವು ಇನ್ನೊಂದು ಹೆಣ್ಣಿಗೆ ಆಗ್ಬಾರ್ದು ನಮ್ಮ ಸಂಸ್ಥೆದನ್ನು ಕೂಡ ಉದ್ದೇಶ ಐತಿ ಅಂತಂದ್ರೆ. ನಮ್ಮ ಬೆಳಗಾವಿ ಜಿಲ್ಲೆದಾಗ ದೇವದಾಸಿ ಪದ್ಧತಿ ನಿಂತೈತಿ, ಬೇರೆ ಜಿಲ್ಲೆದಾಗೂ ಕೂಡ ಇನ್ನೂ ದೇವದಾಸಿ ಪದ್ಧತಿ ಜೀವಂತವಾಗೈತಿ. ಆ ಪದ್ಧತಿ ತಡೆಗಟ್ಟಬೇಕಂದ್ರೆ ನಮ್ಮಂಥ ಒಂದು ಸಂಸ್ಥೆಗಳಿಗೆ ಸರ್ಕಾರ ಸಪೋರ್ಟ್ ಮಾಡಬೇಕು ಅಂತಂದು, ಆರ್ಥಿಕವಾಗಿ ಸಪೋರ್ಟ್ ಮಾಡ್ತಂದ್ರೆ ಮುಳ್ಳಿನಿಂದ ಮುಳ್ಳು ತೆಗಿತಾರೋ ಅಂತಂದು ಹೇಳಕ್ಕೆ ಇಷ್ಟಪಡ್ತೇನೆ. ಅದಕ್ಕಾಗಿ ನಮ್ಮಂಥವ್ರಿಗೆ ಆ ಬೇರೆ ಜಿಲ್ಲೆದಾಗ ಪದ್ಧತಿ ನಿಲ್ಸಾಕ ನಮ್ಗೆ ಹಣಕಾಸಿನ ನಮ್ಗೆ ನೆರವು ನೀಡಬೇಕು ಒಂದನೇದು. ಎರಡನೇದು ಏನಂತಂದ್ರೆ ನಮ್ಮ ಮಕ್ಕಳು ಸಾಕಷ್ಟು ಕಲಿತು ನಿಂತಿದಾರಲ್ಲ, ಆ ಮಕ್ಕಳಿಗೆ ಜಾಬ್ ನೌಕರಿ ಕೊಡಬೇಕು ಅಂತಂದನ್ನ ನನಗೆ ಇಷ್ಟೆಲ್ಲ ನೋಡ್ರಿ. 1991ಕ್ಕಿಂತ ಮೊದಲು ನಾ ಒಂದು ಮೂಲೆ ಒಳಗಿದ್ದಕಿನ ನನಗೆ ಮಾತಾಡಕ್ಕೆ ಬರ್ತಿರ್ಕಿಲ್ಲ. ನಿಮ್ಮಂತ ಯಾರೋ ಒಂದು ವ್ಯಕ್ತಿಗಳು ನೋಡ್ರೆ ಅನ್ಸ್ತಿದ್ವಿ ನಾವು. ಆದ್ರೆ ಈ ಒಂದು ನಾವು ಮೊದಲು ಅವಾಗ ಒಂದು ಕಲ್ಲು ಇದ್ದಂಗಿದ್ದು, ಕಟ್ಟದ ಮೂರ್ತಿ ಮಾಡಿ ಜೀವ ತುಂಬಿಸಿ ಇಂಥ ಒಂದು ವ್ಯಕ್ತಿಗಳ ಜೋಡಾಗಿರ್ಬೋದು, ವೇದಿಕೆ ಮ್ಯಾಗ ನಿಂತು ಮಾತಾಡಕ್ಕೆ ಈ ತಂದು ನಿಂತವ್ರ ನಿಲ್ಲಿಸಿದವ್ರು ಯಾರು ಅಂತಂದ್ರೆ ಕರ್ನಾಟಕ ರಾಜ್ಯ ಮಹಿಳಾ ಅಭಿವೃದ್ಧಿ ನಿಗಮದ ಪ್ರಾಜೆಕ್ಟ್ ಕೋಆರ್ಡಿನೇಟರ್ ಲತಾ ಮಾಲಾ ಅಂತಂದ್ರೆ ಅವರ ನಮ್ಗೆ ಇದನ್ನೆಲ್ಲ ಮಾಡಿ ಅವರು ಇಷ್ಟೆಲ್ಲ ಮಾತಾಡೋದಕ್ಕೆ ಇಂಥ ಒಂದು ವೇದಿಕೆ ಮ್ಯಾಗ ಮಾತಾಡಕ್ಕೆ ನಮ್ಗೆ ಅವಕಾಶ ಕಟ್ಟದ ಮೂರ್ತಿ ಮಾಡಿ ಜೀವ ತುಂಬಿಸಿದಾರಲ್ಲ ಅವರ ಲತಾ ಮಾಲಾ, ಅವ್ರಿಗೆ ಎಷ್ಟು thanks ಹೇಳ್ರು ನಾವು ಸಾಕಾಗಂಗಿಲ್ಲ ಅಂತಂದ್ರೆ.